ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೆ ಅನುಭವಗೋಷ್ಠಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಾವು ಕಳೆದ ಸಂಚಿಕೆಯಿಂದಲೂ ಕೂಡ ಅನುಭವಗೋಷ್ಠಿಯಲ್ಲಿ ಸಾಕಷ್ಟು ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತಾನೆ ಬಂದಿದ್ದೀವಿ. ಈ ಅನುಭವ ಅನುಭವ ಗೋಷ್ಠಿಯ ಪರಿಕಲ್ಪನೆ ಅನುಭವ ಮಂಟಪಕ್ಕೆ ಸಂಬಂಧಿಸಿದ್ದು. ಇಲ್ಲಿ ಹತ್ತು ಹಲವಾರು ವಿಷಯಗಳ ಅನಾವರಣ ಇದೆ. ಮಾತಿನ ಮಲ್ಲರ ಚಾವಡಿ ಇದು, ಬಸವಾದಿ ಶರಣರು ಬೋಧಿಸಿದ ಸಾರವಿದು. ಇಲ್ಲಿ ವಾದ ಇದೆ, ಚರ್ಚೆ ಇದೆ, ಜಗಳ ಇದೆ, ಚಿಂತನೆ ಇದೆ. ಇವೆಲ್ಲ ಹಚ್ಚುತ್ತಾ ನಾವು ಇವತ್ತಿನ ಚರ್ಚೆ ವಿಷಯದಲ್ಲಿ ಸಾಕ್ತಾ ಇದ್ದೀವಿ. ಇದುವೇ ನಮ್ಮ ಅನುಭವಗೋಷ್ಠಿ. ಹನ್ನೆರಡನೇ ಶತಮಾನದ ವಚನ ಸಾಹಿತ್ಯದಲ್ಲಿ ಯಾವ ರೀತಿ ಅನುಭವ ಮಂಟಪದಲ್ಲಿ ಸಮಾಜದಲ್ಲಿ ಮನೆ ಮಾಡಿರ್ತಕ್ಕಂಥ ದೌರ್ಬಲ್ಯಗಳನ್ನು, ಸಮಸ್ಯೆಗಳನ್ನು ಚರ್ಚೆ ನಡೀತಾ ಇತ್ತು. ಇಲ್ಲಿ ನಮ್ಮ ಒಂದು ಆಧುನಿಕ ಸಮಾಜದ ಪರಿಕಲ್ಪನೆಯಲ್ಲಿ ಇಲ್ಲಿ ಸಮಾಜದಲ್ಲಿರ್ತಕ್ಕಂಥ ಕೆಲವು ಹತ್ತು ಹಲವಾರು ವಿಷಯಗಳನ್ನು ಎತ್ಕೊಂಡು ಚರ್ಚನೆ ಮಾಡ್ತಕ್ಕಂಥ ಪದ್ಧತಿ ನಮ್ಮ ಶ್ರೀ ಬಸವ ಟಿವಿಯ ಆಶಯ ಆಗಿದ್ದು, ಇವತ್ತಿನ ಒಂದು ಚರ್ಚಾಗೋಷ್ಠಿಯಲ್ಲಿ ನಮ್ಮ ಕೌಟುಂಬಿಕ ಸಂಬಂಧಗಳು ಮೌಲ್ಯವನ್ನು ಕಳೆದುಕೊಳ್ತಾ ಇದೆಯೋ ಇಲ್ವೇ ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಮೌಲ್ಯಗಳು ಕಳೆದುಕೊಳ್ತಾ ಇವೆ ಅನ್ನೋ ಒಂದು ವಿಷಯದ ಬಗ್ಗೆ ಮಾತಾಡಿದರೆ, ಆ ಮೌಲ್ಯಗಳು ಕಳೆದುಕೊಳ್ತಾ ಇಲ್ಲ, ನಮ್ಮ ಭಾರತೀಯ ಸಮಾಜದಲ್ಲಿ ಹಾಗೆ ಮನೆ ಮಾಡಿದೆ ಅಂತಕ್ಕಂಥ ಒಂದು ವಾದನೂ ಕೂಡ ಇಲ್ಲಿ ನಡೀತಾ ಇದೆ. ಈ ಒಂದು ವಾದವನ್ನು, ಈ ಒಂದು ವಿಷಯವನ್ನು ಮಂಡನೆ ಮಾಡಲಿಕ್ಕೆ ನಮ್ಮ ಸ್ಟುಡಿಯೋಗೆ ನಾಲ್ಕು ಜನ ಅತಿಥಿಗಳು ಆಗಮಿಸಿದ್ದಾರೆ. ಬನ್ನಿ, ಅವರನ್ನು ಪರಿಚಯ ಮಾಡ್ಕೊಳ್ಳೋಣ. ಆ ಕೌಟುಂಬಿಕ ಮೌಲ್ಯಗಳು ಕುಸಿತಾ ಇದೆ ಹೌದು ಅನ್ನೋ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಮುಂದೆ ಶ್ರೀಯುತ ಕೊಟ್ರೇಶ್ ಉಪ್ಪಾರ್, ಇವರು ಕೇಂದ್ರ ಕನ್ನಡ ಸಾಹಿತ್ಯ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ಸಂಸ್ಥಾಪಕರು, ಹಾಸನದಿಂದ ಬಂದಿದ್ದಾರೆ. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸುಸ್ವಾಗತ, ಜೊತೆಗೆ ಶರಣ ಶರಣಾರ್ಥಿಗಳು.
ಶರಣ ಶರಣಾರ್ಥಿ.
ಕೌಟುಂಬಿಕ ಮೌಲ್ಯಗಳು ಕುಸಿತಾ ಇದೆ, ಇದೇ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ಇನ್ನೊಬ್ಬರು ಅತಿಥಿ ಶ್ರೀಯುತ ವೀರೇಶ್ ಹಿತ್ತಲಮನಿ, ಇವರು ಪ್ರಾಂಶುಪಾಲರು, ಆಕ್ಸ್ಫರ್ಡ್ ಪಿ ಯು ಕಾಲೇಜ್ ಹಾವೇರಿಯಿಂದ ಬಂದಿದ್ದಾರೆ. ಸರ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸುಸ್ವಾಗತ, ಜೊತೆಗೆ ಶರಣು ಶರಣಾರ್ಥಿಗಳು.
ಶರಣ ಶರಣಾರ್ಥಿ.
ಕೌಟುಂಬಿಕ ಮೌಲ್ಯಗಳು ಕಳೆದುಕೊಳ್ಳುತ್ತಾ ಇವೆಯೋ ಇಲ್ವೋ ಅನ್ನೋದಕ್ಕೆ, ಇಲ್ಲ, ಮೌಲ್ಯಗಳು ಕಳೆದುಕೊಳ್ತಾ ಇಲ್ಲ, ಆ ಮೌಲ್ಯಗಳು ಇನ್ನೂ ಕೂಡ ಹಾಗೆ ನಮ್ಮ ಭಾರತೀಯ ಸಮಾಜದಲ್ಲಿ, ನಮ್ಮ ಸಮಾಜದಲ್ಲಿ ಟೋಟಲ್ ಕ ಒಂದು ಸಮಗ್ರ ದೃಷ್ಟಿಯಿಂದಲೂ ಕೂಡ ಕೌಟುಂಬಿಕ ಮೌಲ್ಯಗಳು ಹಾಗೆ ಇವೆ, ಕಳೆದುಕೊಳ್ತಾ ಇಲ್ಲ ಅನ್ನೋ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಮುಂದೆ ಇಬ್ಬರು ಅತಿಥಿಗಳು. ಅವರು ಯಾರು ಅಂತಂದರೆ ಸತೀಶ್ ಆರ್, ಇವರು ಪ್ರಾಂಶುಪಾಲರು, ಕಾಗದನಗರ ಆಂಗ್ಲ ಪ್ರೌಢಶಾಲೆ ಭದ್ರಾವತಿಯಿಂದ ಆಗಮಿಸಿದ್ದಾರೆ. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸುಸ್ವಾಗತ, ಜೊತೆಗೆ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿ.
ಕೌಟುಂಬಿಕ ಮೌಲ್ಯಗಳು ಕುಸಿತಾ ಇಲ್ಲ ಅನ್ನೋ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ಇನ್ನೊಬ್ಬರು ಅತಿಥಿ ಶ್ರೀಯುತ ಮೂರ್ತಿ ಬಿ ಎಂ, ಇವರು ಉಪನ್ಯಾಸಕರು, ಉತ್ತಮ ವಾಗ್ಮಿಗಳು, ಇವರು ಬೆಂಗಳೂರಿಂದ ಆಗಮಿಸಿದ್ದಾರೆ. ಸರ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸುಸ್ವಾಗತ, ಜೊತೆಗೆ ಶರಣು ಶರಣಾರ್ಥಿಗಳು.
ಶರಣ ಶರಣಾರ್ಥಿಗಳು ಸರ್.
ಉಭಯ ದೃಷ್ಟಿ ಏಕದೃಷ್ಟಿಯಲ್ಲಿ ಕಾಂಬಂತೆ ದಂಪತಿ ಏಕಭಾವವಾಗಿ ನಿಂದಲ್ಲಿ ಗುಹೇಶ್ವರ ಲಿಂಗಕ್ಕೆ ಅರ್ಪಿತವಾಯಿತು ಅನ್ನೋ ಒಂದು ವಚನಗಳ ಸಾಲಿನಂತೆ ಇವತ್ತು ದಂಪತಿಗಳಿಬ್ಬರು, ದಂಪತಿಗಳು ಮಾತ್ರ ಅಲ್ಲ, ನನ್ನ ಕುಟುಂಬದಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರು ಏಕಮುಖ ಭಾವದಿಂದ, ಏಕತೆ ಎಂಬತಕ್ಕಂಥ ಒಂದು ದೃಷ್ಟಿಕೋನದಿಂದ ಇವತ್ತು ತಮ್ಮ ಕುಟುಂಬವನ್ನು ಮುನ್ನಡೆಸಿದ್ದೇ ಆದರೆ ಮೌಲ್ಯಗಳು ಕೂಡ ಹಾಗೆ ಇರುತ್ತೆ. ಮೌಲ್ಯಗಳು ಯಾವಾಗಲೂ ನಮ್ಮ ಕುಟುಂಬ ವ್ಯವಸ್ಥೆಯಲ್ಲಿ ಇದ್ದಾಗ ಮಾತ್ರ ಅಂತಹ ಕುಟುಂಬಗಳು ಯಶಸ್ಸನ್ನು ಕಾಣ್ತವೆ. ಹಾಗಾಗಿ ಈ ಕುಟುಂಬದಲ್ಲಿ ಮೌಲ್ಯಗಳು ಇವೆಯಾ ಇಲ್ವಾ ಅನ್ನೋದೇ ಇವತ್ತಿನ ಪ್ರಮುಖವಾಗಿರ್ತಕ್ಕಂಥ ಚರ್ಚೆಯ ವಿಷಯ. ಬನ್ನಿ ನಮ್ಮ ಅತಿಥಿಗಳನ್ನು ಮಾತಾಡ್ಸೋಣ. ನಮ್ಮ ಭಾರತೀಯ ಪರಂಪರೆಗಳಲ್ಲಿ ಇದೇ ವಿಶೇಷವಾಗಿ ಆಧುನಿಕ ಸಮಾಜದ ಈ ವರ್ತಮಾನದ ಪರಿಸ್ಥಿತಿಯಲ್ಲಿ ಕೌಟುಂಬಿಕ ಮೌಲ್ಯಗಳು ಇವೆಯೋ ಇಲ್ವೋ ಅಂತಕ್ಕಂಥ ಒಂದು ಆರೋಗ್ಯಪೂರ್ಣವಾದಂಥ ಚರ್ಚೆಗೆ ಇವತ್ತು ಮುನ್ನುಡಿ ಹಾಡ್ತಾ ಮೊದಲನೇದಾಗಿ ನಾನು ಕೊಟ್ರೇಶ್ ಉಪ್ಪಾರರ ಹತ್ರ ಹೋಗ್ತೀನಿ. ಇವರು ಕೌಟುಂಬಿಕ ಮೌಲ್ಯಗಳು ಕಳೆದುಕೊಳ್ಳುತ್ತಿವೆ ಹೌದು ಅಂತಕ್ಕಂಥ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಸರ್, ಕೌಟುಂಬಿಕ ಮೌಲ್ಯಗಳು ನಿಜವಾಗಿಯೂ ಆಧುನಿಕ ಸಮಾಜದಲ್ಲಿ ಹಿಂದಿನಂತೆ ಇನ್ನೂ ಇವೆಯಾ ಅಥವಾ ಇಲ್ವಾ, ಏನು ಹೇಳ್ತೀರಾ?
ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ಒಂದು ಒಳ್ಳೆ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ನೀವು ಒಂದು ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ರಿ, ಇನ್ನು ಇದಾವ ಅಥವಾ ಇಲ್ವಾ ಅಂತ.
ಹೌದು,
ಇದಾವೆ ಅಂತಂದು ನಾವು ಹೇಳೋಕ್ಕೆ ಆಗಲ್ಲ, ಯಾಕಂದರೆ ಎಲ್ಲ ಕಳ್ಕೊಂಡು ಬಿಟ್ಟಿದ್ದಾವೆ ಮೌಲ್ಯಗಳು. ಒಂದು ಕಡೆ BASAVANNA ಅವ್ರ ವಚನ ನೆನಪಾಗುತ್ತೆ ನನಗೆ ಈ ಈ ಒಂದು ಟಾಪಿಕ್ಕಿಗೆ ಸಂಬಂಧಪಟ್ಟಂತೆ. ಏನ ಬಂದಿರಿ ಅದೊಳೆ ವಿದ್ದಿರಿ ಎಂದರೆ ನಿಮ್ಮ ಮೈಸಿರಿ ಹಾರಿ ಹೋಗುವುದೇ, ಕೊಳ್ಳಿರೆಂದರೆ ನೆಲ ಕುಳಿವು ಹೋಗುವುದೇ, ಒಡನೆ ನುಡಿದರೆ ಸಿರ ಹೊಟ್ಟೆ ಒಡೆಯುವುದೇ, ಕೊಡಲಿಲ್ಲದಿದ್ದರೊಂದು ಗುಣವಿಲ್ಲದಿರ್ದಡೆ ಕೆಡವಿ ಮೂಗ ಕೊಯ್ಯದೆ ಮಾನವನೇ ಕೂಡಲ ಸಂಗಮ ದೇವ. ಬಂದಿರೋರನ್ನು ಯಾವ ರೀತಿ ಆತಿಥ್ಯ ಮಾಡಿಕೆ, ಈ ಇವೆಲ್ಲ ಕೌಟುಂಬಿಕ ಮೌಲ್ಯಗಳು. ಆತಿಥ್ಯನೂ ಸಹ ಒಂದು ಕೌಟುಂಬಿಕ ಮೌಲ್ಯ. ಇವತ್ತಿನ ಒಂದು ದಿನಮಾನದಲ್ಲಿ ಎಷ್ಟು ಕುಟುಂಬಗಳಲ್ಲಿ ಆತಿಥ್ಯದ ಒಂದು ಪರಿಕಲ್ಪನೆಯನ್ನು ನಾವು ಕಾಣ್ತಾ ಇದ್ದೀವಿ ಅಂತ. ಕಳೆದ ಸಂಚಿಕೆಯಲ್ಲಿ ಸತೀಶ್ ಸರ್ ಒಂದು ಒಳ್ಳೆ ಕಥೆಯನ್ನೇ ಹೇಳಿದರು, ಭಾಳ ಚೆನ್ನಾಗಿ ಕಥೆಯನ್ನು ಎಣೆದಿದ್ರು ಅದನ್ನೇ. ಬಾಲಕಿ ಅಷ್ಟೊಂದು ಷರತ್ತುಗಳನ್ನು ಹಾಕಿ ಮದುವೆ ಮಾಡಿಕೊಂಡು ಇದ್ದಾರೆ ಅಂತ ವ್ಯಕ್ತಿತ್ವ ಇಲ್ಲ ಅಂತ ಹೇಳಲ್ಲ, ಇದ್ದಾರೆ. ಎಲ್ಲವನ್ನು ನಾನು ಸಾರ ಸಗಟಾಗಿ ತಳ್ಳಿ ಹಾಕಲ್ಲ. ಆದರೆ ಎಷ್ಟೋ ಅಂಥ ಸಂಖ್ಯೆ ಎಷ್ಟಿದೆ ಇವತ್ತಿನ ಕಾಲಘಟ್ಟ. ಅವ್ರು ಬರೀ ಅವಾಗ್ಲಿಂದ ಮೂರ್ತಿ ಸರ್ ಅವರೆಲ್ಲ ಒಂದು ಪರ್ಸೆಂಟ್ ಒಂದು ಪರ್ಸೆಂಟ್ ಅಂತ ನಮ್ಮ ನಾವೇಂದ್ರೆ ಹೇಳಿದ್ರೆ ಹೇಳ್ತಾ ಇದ್ದಾರೆ. ಇಂಥ ಬಾಲಕಿಯರು ಎಷ್ಟು ಪರ್ಸೆಂಟ್ ಇದ್ದಾರೆ ಇವತ್ತಿನ ಒಂದು ಕಾಲಘಟ್ಟದಲ್ಲಿ?
ಕಡಿಮೆನೇ ಅಂತೀರಾ?
ಆ ಒಂದು ಪರ್ಸೆಂಟು ಸಿಗಲ್ಲ. ಅವ್ರು ಹೇಳಿದ್ದು ಒಂದೇ ನನಗೆ ನಿದರ್ಶನ ಆಗಿದ್ದು. ಇತ್ತೀಚಿನ ಈ ವಾರದಲ್ಲಿ ನೀವು ನೋಡಿರ್ಬೋದು, ಘಟನೆ ಒಂದು ಪೇಪರಲ್ಲಿ ಬಂದಿತ್ತು.
ಹ್ಮ್
ಒಂದು ವೃದ್ಧ ಅಂಗವಿಕಲ ಅವರು ತಾಯಿಯೇ ಮೇಲಿಂದ ಬಿದ್ದು ಸತ್ರು.
ತಾಯಿಯನ್ನ
ಅದು ಸ್ಯೂಸೈಡ್ ಅಂತ ಆಯಿತು, ಅದು ಅಪಘಾತ ಅಂತ ಬಂದು ಬಂದಿತ್ತು ಪೇಪರಲ್ಲಿ. ಅನಂತರ ಸಿ ಸಿ ಟಿ ವಿ ನೋಡಿದಾಗ ಗೊತ್ತಾಯಿತು, ಮಗನೇ ಆ ವೀಲ್ ಚೇರನ್ನ ಮೇಲಕ್ಕೆ ತಳ್ಕೊಂಡು ಹೋಗ್ಬಿಟ್ಟು ಅಲ್ಲಿಂದ ತಳ್ಳಿರೋದು ಸಿ ಸಿ ಟಿ ವಿಲಿ ರೆಕಾರ್ಡ್ ಆಗಿದೆ. ಆಮೇಲೆ ಪೊಲೀಸರು ಅದನ್ನು ವಶಕ್ಕೆ ತೆಗೆದುಕೊಂಡು ತನಿಖೆ ನಡೀತಾ ಗೊತ್ತಾಯಿತು, ಅವರ ಸಾವಿನಿಂದ ಬ ಏನೆಲ್ಲ ಅವರು ಫಂಡ್ ಜಾಸ್ತಿ ಇತ್ತು, ಆ ಫಂಡಿಗಾಗಿ ಹಣಕ್ಕಾಗಿ ತಾಯಿಯನ್ನು ಕೊಂದಿರ್ತಕ್ಕಂಥದ್ದು.
ತಾಯಿನ
ಈ ಕುಟುಂಬ ಅಂತಂತ ನಮಗೆ ತಾಯಿ ಅಂದರೆ ದೇವರು ಅಂತ, ಪ್ರತ್ಯಕ್ಷ ದೇವರು ಅಂತ ಕರಿತೀವಿ. ತಾಯಿಯನ್ನ ಕೊಲ್ಲ ಮಟ್ಟಕ್ಕೆ ಒಬ್ಬ ಮಗ ಹೋಗ್ತಾ ಇದ್ದಾನೆ ಅಂತಂದ್ರೆ ಕೌಟುಂಬಿಕ ಮೌಲ್ಯಗಳು ಯಾವ ಮಟ್ಟದಲ್ಲಿ ಇದಾವೆ ಅಂತಂದು ಇವರು ವಾದಿಸ್ತಾ ಇದ್ದಾರೆ ಎಂಬುದು ನನಗೆ ಗೊತ್ತಿಲ್ಲ. ಇವರು ದೃಷ್ಟಿಯಲ್ಲಿ ಕೌಟುಂಬಿಕ ಮೌಲ್ಯಗಳಂದ್ರೆ ಏನಂಬುದು ನನಗೇನೂ ಗೊತ್ತಾಗ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಅವಘಡಗಳನ್ನು ನಾವು ಇತ್ತೀಚಿನ ದಿನಗಳಲ್ಲಿ ಕಾಣ್ತೀವಿ. ಈಗ ಕೌಟುಂಬಿಕ ಮೌಲ್ಯಗಳು, ಒಂದು ಕುಟುಂಬ ಚೆನ್ನಾಗಿದ್ರೆ ಇಡೀ ಸಮಾಜ ಚೆನ್ನಾಗಿರುತ್ತೆ. ಕೌಟುಂಬಿಕ ಮೌಲ್ಯಗಳೇ ಮುಂದೆ ಅದು ಸಾಮಾಜಿಕ ಮೌಲ್ಯಗಳಾಗಿ ಒಂದು ಪರಿವರ್ತನೆಯನ್ನ ಮಾಡುತ್ತೆ. ಹಿಂದೆ ನೋಡಿ, ಯಾವುದು ಅವಿಭಕ್ತ ಕುಟುಂಬ ಇದ್ದಂಥ ಒಂದು ಸಂದರ್ಭದಲ್ಲಿ ಆ ಕುಟುಂಬದಲ್ಲಿ ಮಗು ಏನೆಲ್ಲ ಅಂಶಗಳನ್ನ ಕಲಿತಿತ್ತು, ಅಲ್ಲಿ ಒಂದು ಪ್ರಾಮಾಣಿಕತೆ ಇರ್ತಾ ಇತ್ತು. ನಾನು ಶ್ರಮಪಟ್ಟು ದುಡಿಬೇಕು ಅಂತ ನಾಲ್ಕು ಜನ ದುಡಿತಾ ಇದ್ದರೆ ಒಬ್ರು ಸುಮ್ಮನೆ ಕೂರಂಗಿರ್ಲಿಲ್ಲ, ಸೋಂಬೇರಿ ಆಗ್ಲಿಕ್ಕೆ ಅವಕಾಶ ಇರಲಿಲ್ಲ, ಅಲ್ಲಿನೂ ದುಡಿಬೇಕಾಗಿತ್ತು.
ಹೌದು,
ಸುಮ್ಮನೆ ಕೂತ್ನೆ ಬೈಯರು, ಯಾಕೆ ಇವನು ಸುಮ್ಮನೆ ಕೂತಿದ್ದಾನೆ ಅಂತಂದು. ಒಂದು ನ್ಯಾಯ ತೀರ್ಮಾನ ಮಾಡೋಕೆ ಒಂದು ಯಜಮಾನ ಇರೋದು ಆ ಕುಟುಂಬಕ್ಕೆ, ಒಂದು ನ್ಯಾಯದ ಪರಿಕಲ್ಪನೆ ಆ ಮಕ್ಕಳಲ್ಲಿ ಬೆಳೀತಾ ಇತ್ತು, ಆ ಕುಟುಂಬದಲ್ಲಿ ಬೆಳೀತಾ ಇತ್ತು. ಆಮೇಲೆ ನೆರವು, ಈ ಗುಣ ಬಹಳ ಮುಖ್ಯ. ಈ ಹೆಲ್ಪಿಂಗ್ ನೇಚರ್ ಬೆಳೀತಾ ಇತ್ತು. ಇವತ್ತು ವಿಭಕ್ತ ಕುಟುಂಬದಲ್ಲಿ ಎಷ್ಟಿದೆ ಹೆಲ್ಪಿಂಗ್ ನೇಚರ್ ಇವತ್ತಿನ ಒಂದು ಕೌಟುಂಬಿಕ ವ್ಯವಸ್ಥೆಯಲ್ಲಿ?
ಹ್ಮ್ ಕಡಿಮೆನೇ ಇದೆ.
ಗಂಡೆ ಗಂಡಗೆ ಹೆಂಡತಿ, ಹೆಂಡತಿ ಗಂಡನೇ ಹೆಲ್ಪಿಂಗ್ ನೇಚರ್ ಇರಲ್ಲ, ಜಗಳ ಆಡ್ತಾ ಇರ್ತಾರೆ, ಕಿತ್ತಾಡ್ಕೊಂತ ಇರ್ತಾರೆ.
ಲೆಕ್ಕಾಚಾರದ ಜೀವನ ಆಗ್ಬಿಟ್ಟಿದೆ.
ಆಮೇಲೆ ಪರಿಗಣನೆಗೆ ತೆಗೆದುಕೊಳ್ತಕ್ಕಂಥ ಒಂದು ಮನೋ ಮನೋಧೋರಣೆ, ಎಲ್ಲರ ಮಾತನ್ನು ಒಂದು ಈಗ ಅಲ್ಲಿ ಯಜಮಾನ ಇಬ್ಬರು ಮಕ್ಕಳು ಹೇಳ್ತಾ ಇದ್ದಾರೆ ಅಂತಂತಂತಂದ್ರೆ ಹೌದಾ, ಅದನ್ನು ಆಲಿಸ್ತಾ ಇದ್ದ ಯಜಮಾನ, ಇನ್ನೊಬ್ಬ ಮಗನ ಸಮಸ್ಯೆಯನ್ನು ಆಲಿಸ್ತಾ ಇದ್ದ, ಅನಂತರ ಅದನ್ನು ವಿಮರ್ಶೆ ಮಾಡಿಬಿಟ್ಟು ಬುದ್ಧಿ ಹೇಳ್ತಾ ಇದ್ದ.
ಹೌದು
ಈ ಪರಿಗಣನೆ ಒಂದು ಮನೋಭಾವ ಇತ್ತಲ್ಲ, ಇವತ್ತಿನ ಯಾವ ಕುಟುಂಬದಲ್ಲಿ ಪರಿಗಣನೆ ಮನೋಭಾವನೆಯನ್ನು ನಾವು ಬೆಳೆಸ್ಲಿಕ್ಕೆ ಸಾಧ್ಯ ಮಕ್ಕಳಲ್ಲಿ?
ಹೌದು. ಒಟ್ಟು ಉತ್ತಮವಾಗಿರ್ತಕ್ಕಂಥ ನೀವು ಹೇಳಿರ್ತಕ್ಕಂಥ ಕೆಲವು ಅಂಶಗಳನ್ನು ನಾನು ಮತ್ತೆ ಅದನ್ನು ವಿಮರ್ಶೆಗೊಳಪಡಿಸಿದರೆ ಒಂದು ಎರಡು ಅಂಶಗಳನ್ನು ತುಂಬ ಚೆನ್ನಾಗಿ ಹೇಳಿ. ಅತಿಥಿ ದೇವೋಭವ. ಇವತ್ತು ಅತಿಥಿಗಳನ್ನು ಆ ಸತ್ಕಾರ ಮಾಡ್ತಕ್ಕಂಥ ಒಂದು ಪದ್ಧತಿನೇ ಬೇರೆ ಇದೆ. ಇವತ್ತು ನೋಡಿ, ಒಂದು ಆಧುನಿಕ ಒಂದು ಸಮಾಜದ ವ್ಯವಸ್ಥೆಯಲ್ಲಿ, ಕೌಟುಂಬಿಕ ವ್ಯವಸ್ಥೆಯಲ್ಲಿ ಯಾರಾದರೂ ಮನೆ, ಎಸ್ಪೆಷಲಿ ನಗರ ಪ್ರದೇಶದಲ್ಲಿ ಆಧುನಿಕತೆ ಅಂತ ಏನು ಅಳವಡಿಸ್ಕೊಂಡಿರ್ತಾರ ಆ ಕುಟುಂಬ ವ್ಯವಸ್ಥೆಯಲ್ಲಿ ಇವತ್ತು ಯಾರಾದರೂ ಮನೆಗೆ ಹೋದರೆ ಯಾಕಾದರೂ ಮನೆಗೆ ಬನ್ನೋ, ಅಥವಾ ಹೇಳಿ ಬರ್ಬೋದಿತ್ತು, ಇವನು ಇನ್ಫಾರ್ಮ್ ಮಾಡಿಲ್ಲ, ಅಥವಾ ಹೋದ್ರೂ ಕೂಡ ಅಲ್ಲಿ ಸಿಗ್ತಕ್ಕಂಥ ಒಂದು ಆತಿಥ್ಯ ಅಷ್ಟು ಸಮಂಜಸವಾಗಿರ್ತಕ್ಕಂಥದ್ದನ್ನು ನಾವು ನೋಡ್ಲಿಕ್ಕೆ ಸಿಗೋದಿಲ್ಲ. ಇವತ್ತು ಅತಿಥಿ ದೇವೋಭವ ಅಂತಕ್ಕಂಥ ಒಂದು ಮೌಲ್ಯದ ಒಂದು ಹೊಡೆತವನ್ನು ನಾವು ನಮ್ಮ ಆಧುನಿಕ ಕುಟುಂಬದಲ್ಲಿ ಕಾಣ್ಬೋದು. ಮತ್ತು ನಮ್ಮ ಒಂದು ಒಂದು ತಾಯಿ ಎಕ್ಸಾಂಪಲ್ ಅನ್ನು ತೆಗೆದುಕೊಂಡು ಇಲ್ಲಿ ಹಣಕ್ಕೋಸ್ಕರ ಏನೆಲ್ಲ ಮಾಡ್ತಾರೆ, ಎಲ್ಲಿ ಕೌಟುಂಬಿಕ ಮೌಲ್ಯಗಳು, ನಮ್ಮ ಸಮಾಜ ಏನು ಹೇಗಿದೆ ಅಂದರೆ ಜನನೀ ಜನ್ಮಭೂಮಿ ಸ್ವರ್ಗದಪಿ ಗರಿಯಸಿ ಅಂತಕ್ಕಂಥ ಇವೆರಡೂ ಕೂಡ ಜನ್ಮಭೂಮಿ ಮತ್ತು ತಾಯಿ ಸ್ವರ್ಗಕ್ಕಿಂತ ಮಿಗಿಲಾಗಿರ್ತಕ್ಕಂಥ ಒಂದು ಪರಿಕಲ್ಪನೆಯಲ್ಲಿ ಇವತ್ತು ನಾವು ಇದನ್ನೆಲ್ಲ ಆ ತಂದೆಯ ಸಂಬಂಧ, ತಾಯಿಯ ಸಂಬಂಧ ಮತ್ತು ಬಂಧು ಬಳಗದವರ ಸಂಬಂಧ, ರಕ್ತ ಹಂಚಿಕೊಂಡು ನಮ್ಮ ಜೊತೆಯಲ್ಲೇ ಬೆಳೆದಿರ್ತಕ್ಕಂಥವ್ರನಿಗೆ ನಾವು ಇವತ್ತು ಕುಟುಂಬ ವ್ಯವಸ್ಥೆಯಲ್ಲಿ, ಆಧುನಿಕ ಕುಟುಂಬ ವ್ಯವಸ್ಥೆಯಲ್ಲಿ ಆಹ್ವಾನ ಇಲ್ಲ. ಅವ್ರು ನೋಡಿರ್ತಕ್ಕಂಥ ಪರಿಕಲ್ಪನೆ ಕೂಡ ಸಂಪೂರ್ಣವಾಗಿ ಬದಲಾಗಿದೆ ಅಂತಕ್ಕಂಥದ್ದು ನಮ್ಮ ಕೊಟ್ರೇಶ್ ಅವರವರ ವಾದವಾಗಿತ್ತು. ಅದಕ್ಕೆ ವ್ಯತಿರಿಕ್ತವಾಗಿ ಇನ್ನೂ ಮೌಲ್ಯಗಳು ಇವೆ, ಇವೆಲ್ಲ ಸುಳ್ಳು ಅನ್ನೋದಕ್ಕೆ ನಮ್ಮ ಮೂರ್ತಿ ಸರ್ ಅವರು ಏನೇನು ದೃಷ್ಟಾಂತಗಳು ಕೊಡ್ತಾರೆ ಅಂತ.
ಸಮಸ್ತ ಶ್ರೀ ಬಸವ ಟಿವಿಯ ವೀಕ್ಷಕರಿಗೆ ಶರಣ ಶರಣಾರ್ಥಿಗಳು. ಸರ್, ನಮ್ಮ ಇವರು ಸ್ನೇಹಿತರಾದಂಥ ಕೊಟ್ರೇಶ್ ಉಪ್ಪಾರ್ ಅವರು ಒಂದು ಕಲ್ಪನಾ ಲೋಕದಲ್ಲಿ ವ್ಯವಹರಿಸಿದರು. ಮೊದಲನೇದು ಒಂದು ಒಂದು ಮಾತು ಹೇಳಿದ್ರು, ಮೌಲ್ಯಗಳು ಇಲ್ಲವೇ ಇಲ್ಲ. ಅದು ಹೆಂಗೆ ಹೇಳೋಕ್ಕಾಗುತ್ತೆ ಸರ್ ಮೌಲ್ಯಗಳಿಲ್ಲ ಅಂತ? ಇದ್ದು ಮೌಲ್ಯಗಳಿದ್ದವು, ಇವಾಗಲೂ ಇದ್ದಾವೆ. ಸೊ ಒಂದು ಒಂದು ವಿಷಯನ ಬಹುಶಃ ಇಲ್ಲಿ ನಾನು ವೀಕ್ಷಕರ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. ಈ ಮೌಲ್ಯ ಅಂತಕ್ಕಂಥದ್ದು ಒಂದು ಪ್ರದೇಶದಲ್ಲಿ ಮೌಲ್ಯ ಆಗಿರ್ತಕ್ಕಂಥದ್ದು ಇನ್ನೊಂದು ಪ್ರದೇಶದಲ್ಲಿ ಅಪಮೌಲ್ಯ ಆಗಿರಬಹುದು. ಕೆಲವೊಂದು ವ್ಯತಿರಿಕ್ತವಾದಂಥ ರೀತಿಯಲ್ಲಿ ಅದನ್ನು ಪಾಲನೆ ಮಾಡ್ತಕ್ಕಂಥದ್ದು ಇರುತ್ತೆ. ಅದು ಒಂದು, ಅದನ್ನು ಹೊರತುಪಡಿಸಿ ಮಾತಾಡೋದಾದರೆ ಇವರು ಒಂದು ಒಂದು ಉದಾಹರಣೆ ಕೊಟ್ಟರು. ವೀಲ್ ಚೇರಲ್ಲಿ ಮಗನೇ, ಅವರು ನನ್ಗೆ ಗೊತ್ತಿಲ್ಲ, ನಾನು ಕೂಡ ಓದಿಲ್ಲ, ಅದು ಎಲ್ಲೋ ದೂರ ಅದೇ ಅದೇ ಇರಲಿ, ಅದನ್ನು ಒಂದು ಉದಾಹರಣೆ ಕೊಟ್ಟರು.
ಅಲ್ಲ, ಇದು ಈ ಒಂದು ವಾರದಲ್ಲಿ ಬಂದಿರೋದು ಪತ್ರಿಕೆಯಲ್ಲಿ.
ದುಡ್ಡುಗೋಸ್ಕರ, ಅದು ವೈಯಕ್ತಿಕ, ಅದು ಅದು ಯಾರೋ ಒಬ್ಬನ ತಳೆದ ಅಂದ್ಬಿಟ್ಟು ಅದನ್ನು ಇಡೀ ಎಲ್ಲ ಇಡೀ ಪ್ರಪಂಚದಲ್ಲೇ ಯಾವುದೂ ಕುಟುಂಬಗಳಿಲ್ಲ, ಎಲ್ಲರೂ ತಮ್ಮ ತಾಯಿಯನ್ನು ಕೊಲೆ ಮಾಡ್ತಾವ್ರೆ ಅನ್ನೋ ಮಟ್ಟದಲ್ಲಿ ಅವರು ಮಾತಾಡಿದ್ರು. ಇನ್ನು ಇನ್ನು ಅದೇ ಥರದ ಇನ್ನೊಂದು ಇನ್ನೊಂದು ಉದಾಹರಣೆ ಕೊಡ್ತೀನಿ ನಾನು. ಸುಮಾರು ಕೆಲವೊಂದು ಮೂರು ತಿಂಗಳ, ಸುಮಾರು ಒಂದು ಮೂರ್ನಾಲ್ಕು ತಿಂಗಳಾಗಿರಬೇಕು, ಪೇಪರಲ್ಲಿ ಬಂತು, ನ್ಯೂಸಲ್ಲೆಲ್ಲ ಬಂತು, ತುಂಬ ದೊಡ್ಡ ನ್ಯೂಸ್ ಆಯ್ತು ಅದು. ಹದಿನೇಳು ವರ್ಷದ ಒಬ್ಬ ಬಾಲಕ ತನ್ನ ತಾಯಿಯನ್ನು ಗುಂಡಿಕ್ಕಿ ಕೊಲೆ ಮಾಡ್ದ. ಬಹುಶಃ ನೀವು ಅದನ್ನ ಕೇಳಿರಬೇಕು. ಅವ್ರ ತಂದೆ ಆರ್ಮಿಲಿ ಕೆಲಸ ಮಾಡ್ತಾರೆ. ಅವನು ಮನೇಲಿ ಗನ್ನಿತ್ತು, ಅವ್ರ ಅಪ್ಪಂದು ಏನೋ ಗನ್ನಿತ್ತು. ಅವನು ಪಬ್ಜಿ ಗೇಮ್ ಆಡ್ತಾ ಇದ್ದ ಫೋನಲ್ಲಿ. ಇದು ಬಹುಶಃ ಎಲ್ಲ ಪೋಷಕರು ಗಮನಿಸಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ಆ ಅಮ್ಮ, ಆ ತಾಯಿ ಏನು ಮಾಡ್ತಾ ಇದ್ಲು, ಅದನ್ನು ಖಂಡನೆ ಮಾಡಿ, ಅವನು ಯಾವಾಗಲೂ ಫೋನಲ್ಲೇ ಇರ್ತಾ ಇದ್ದ. ಅವರು ತಂದೆ ತಾಯಿಯಾದವರು ತಿದ್ದಿ ಬುದ್ಧಿ ಹೇಳ್ಬೇಕಾದವ್ರ ಕರ್ತವ್ಯ. ಆಕೆ ಬಂದು ಬೈತಾಳೆ, ನಿನ್ಗೇನು ಬೇರೆ ಕೆಲಸ ಇಲ್ವಾ, ಓದ್ಕೋ ನೀನು, ಪಿ ಯು ಸಿ ಓದ್ತಾ ಇದೆಯಾ ನೀನು, ಎಕ್ಸಾಮ್ ಬರ್ತಾ ಇದೆ ಅಂತ ಹೇಳಿದ್ದಕ್ಕೆ ಅವ್ನಿಗೇನು ಕೋಪ ಬಂತು, ಗನ್ ತೊಗೊಂಡು ಶೂಟ್ ಮಾಡಿಬಿಟ್ಟ. ಇದ್ರ ಹಂಗಾದ್ರೆ ಇದನ್ನು ನೀವು ಇದಕ್ಕೆ ಎಕ್ಸಾಂಪಲ್ ಕೊಟ್ಬಿಡ್ತೀರಾ, ಮೌಲ್ಯಗಳು ಹೋಯ್ತು ಅಂತ. ನಾನು ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ಯಾಕೆ ಅವ್ನು ಕೊಲೆ ಮಾಡ್ದ ಅಂತಂತಂದರೆ, ಇವತ್ತಿನ ಪೋಷಕರು ಅವರ ಮಕ್ಕಳನ್ನ ಬೆಳೆಸಬೇಕಾದ ರೀತಿಯಲ್ಲಿ ಬದಲಾವಣೆ ಆಗ್ತಾ ಇದೆ.
ಬಿಟ್ಟು ಬಿಡ್ಬೇಕು ಮೇಲೆ.
ಪೋಷಕರ ಒಂದು ಮನೋಭಾವನೆ, ಮತ್ತೆ ಈಗ ಅವ್ರಿಗೆ ಅದು ಅವ್ರ ಪರ್ಸ್ನಲ್ ಫ್ಯಾಮಿಲಿಯಲ್ಲಿ ಆ ಮಗು ಚೆನ್ನ ಎಲ್ಲ ಎಲ್ಲರ ಮನೇಲೂ ಆಗ್ತಾ ಇಲ್ಲ ಇದು ಸರ್, ಎಲ್ಲರ ಮನೆಯಲ್ಲೂ ಆಗ್ತಾ ಇಲ್ಲ, ಪರ್ಸ್ನಲ್ಲೇ ಬೇರೆ.
ಅಲ್ಲ, ಕೌಟುಂಬಿಕ ಮೌಲ್ಯಗಳೇ ಪರ್ಸನಲ್ಲು.
ನೀವೆಲ್ಲ ಕನ್ಫ್ಯೂಸ್ ಮಾಡ್ಕೊಂತಾ ಇದ್ದೀರಿ. ಯಾರೋ ಒಬ್ರು ವೀಲ್ ಚೇರ್ ತಳ್ ತಳ್ಳಿರ್ಬೋದು ಆಸ್ತಿಗೋಸ್ಕರ, ಈ ಥರ ಸಾಕಷ್ಟು ನಡೀತವೆ. ಬಟ್ ಹಂಗನ್ಬಿಟ್ಟು ಎಲ್ಲ ಫ್ಯಾಮಿಲಿಯಲ್ಲಿ ಹಿಂಗೆ ನಡೀತವೆ. ಆಮೇಲೆ ಎಲ್ಲೂ ಮೌಲ್ಯ ಮೌಲ್ಯಗಳು ಬದಲಾವಣೆ ಆಗ್ತಾ ಇದ್ದಾವೆ, ಕುಸಿತಾ ಇದ್ದಾವೆ, ಅದನ್ನ ಒಪ್ಕೊಳ್ಬೇಕಾದ್ದು. ಆದರೆ ಎಲ್ಲ ಮೌಲ್ಯಗಳು ಹೋಗ್ಬಿಟ್ಟಿದ್ದಾವೆ ಅಂತ ನೀವು ಹೇಳ್ತಾ ಇದ್ದೀರಲ್ಲ, ಅದು ಹೆಂಗಿದೆ ಅಂತಂದ್ರೆ, ಈಗ ಒಬ್ಬ ವ್ಯಕ್ತಿ ಹಾಸ್ಪಿಟ್ಲ್ ಬಂದವನೇ ಸತ್ತೋಗ್ಬಿಟ್ಟವನೇ. ಈ ಈ ಒಂದು ಕೇಸನ್ನು ಆಮೇಲೆ ಅದನ್ನು ಪರೀಕ್ಷೆ ಮಾಡಿದಾಗ ಅಲ್ಲಿ ಗೊತ್ತಾಗಿದೆ ಏನಂತಂದರೆ, ಇದು ಇವಾಗಲ್ಲ ಸರಿ, ಎಷ್ಟೋ ಇವರು ಜಾನ್ ಎಫ್ ಕೆನಡಿಯವರು ಅಮೇರಿಕಾದಲ್ಲಿ ಪ್ರೆಸಿಡೆಂಟ್ ಆಗಿದ್ದಾಗ ಒಂದು ಹದಿನೇಳು ವರ್ಷದ ಹುಡುಗ ಅವನ್ನ ಕೊಲೆ ಮಾಡ್ತಾನೆ. ಸುಮಾರು ವರ್ಷಗಳ ಹಿಂದೆ ನಡೆದಿದ್ದಂಥದ್ದು. ಅವಾಗ ಅಲ್ಲೂ ಅವಾಗಲೇ ಫ್ಯಾಮಿಲಿ ಮೌಲ್ಯ ಕುಸಿದ್ಬಿಟ್ಟಿತ್ತಾ? ಆ ಮನೆಯಲ್ಲಿ ಅಪ್ಪ ಅಮ್ಮ ಸರಿ ಇರಲಿಲ್ಲ, ಆ ಆ ಕುಟುಂಬದಲ್ಲಿ ಎಲ್ಲರೂ ಅಂತ ಹೇಳ್ತಾ ಇಲ್ಲ ನಾನು. ನೀವು ಅದನ್ನು ತಗೊಂಬಂದ್ಬಿಟ್ಟು ಎಲ್ಲ ಕುಟುಂಬಗಳಲ್ಲೂ ಹಿಂಗೆ ನಡೀತಾ ಇದೆ ಅಂತ ಹೇಳಲಿಕ್ಕೆ ಅದು ಬಹುಶಃ ಸಮಂಜಸ ಅಲ್ಲ ಅಂತಕ್ಕಂಥದ್ದು ನನ್ನ ಒಂದು ವಾದ. ಇನ್ನೊಂದು ಇವ್ರು ಹೇಳಿದ್ರು ಅವಿಭಕ್ತ ಕುಟುಂಬಗಳಲ್ಲಿ ಹೆಂಗಿತ್ತು, ಎಷ್ಟು ಚೆನ್ನಾಗಿತ್ತು, ಆಮೇಲೆ ಎಲ್ಲ ಎಷ್ಟು ಮೌಲ್ಯಗಳಿರ್ತಾ ಇತ್ತು, ಹಂಗೆ ಹಿಂಗೆ ಅಂತ ಹೇಳ್ಕೊಂಬರ್ತಾ ಇದ್ರು. ಆಮೇಲೆ ಅಲ್ಲಿ ದೊಡ್ಡವರು ಒಬ್ಬರು ಮನೆಯಲ್ಲಿ ಯಜಮಾನರು, ತಾತನೋ ಅಥವಾ ಅಜ್ಜನೋ ಅಥವಾ ದೊಡ್ಡ ಹಿರಿಯರು ಎಷ್ಟು ಚೆನ್ನಾಗಿ ಬುದ್ಧಿವಂತ ಹೇಳ್ತಾ ಇದ್ರು ಅಂತ. ಅವರೆಲ್ಲ ಬುದ್ಧಿ ಹೇಳಿದರೆ ಮತ್ತೆ ಯಾಕೆ ಸರ್ ಅವಿಭಕ್ತ ಕುಟುಂಬಗಳಾಯಿತು? ಯಾಕೆ ಕುಟುಂಬ ಕುಟುಂಬ ಯಾಕೆ ಒಡೆದೋಯ್ತು ಸರ್? ನೀವು ಹೇಳ್ದಂಗೆ ನೀವು ಹೇಳಿದ ಪ್ರಕಾರನೇ ಅಷ್ಟು ಚೆನ್ನಾಗಿದ್ವು ಅವಿಭಕ್ತ ಕುಟುಂಬಗಳು ಅಂತ ನೀವು ಹೇಳಿದ್ರಲ್ವಾ, ಮತ್ತೆ ಯಾಕೆ ಅದು ಒಡೆದು ಹೋಯ್ತು? ಅವಿ ಅವಿಭಕ್ತ ಕುಟುಂಬಗಳು ಎಲ್ಲೂ ಅದು ನೀವು ಹೇಳ್ದಂಗೆ ಪ್ರಕಾರ ಅಷ್ಟು ಚೆನ್ನಾಗಿ ಇದ್ದಿದ್ದಿದ್ರೆ ಅವು ಅವು ಹಂಗೆ ಕಂಡು ಮುಂದುವರಿಬೇಕಾಗಿತ್ತು. ನಾನು ಹೇಳ್ತಾ ಇರ್ತಕ್ಕಂಥ ಪ್ರಶ್ನೆ, ಅಲ್ಲಿ ಉಳುಕುಗಳು ಇದ್ದಿದ್ದರಿಂದ, ಅಲ್ಲಿ ಸಮಸ್ಯೆಗಳು ಇದ್ದಿದ್ದರಿಂದ ಅದು ವಿಭಾಗ ಆಗಿ ನುಚ್ಚು ನೂರಾಗಿ ಅಥವಾ ವಿಭಕ್ತ ಕುಟುಂಬಗಳಾಗಿ ಇವತ್ತು ಪರಿವರ್ತನೆಗೊಂಡವು. ಅದನ್ನ ನೀವು ಒಪ್ಕೊಳ್ಳೇಬೇಕು. ಸೊ ಅಲ್ಲೆಲ್ಲ ಕರೆಕ್ಟಾಗಿದ್ದಿದ್ರೆ ಅದು ಅಲ್ಲಿ ಅದೇ ಹೇಳ್ತೀವಿ, ಕೆಲವೊಂದು ಅಲ್ಲೇನು ನ್ಯೂನತೆಗಳಿತ್ತು ಅವಿಭಕ್ತ ಕುಟುಂಬಗಳಲ್ಲಿ ಅಂತ ಅಂದಾಗ ಅಲ್ಲಿ ಪರಸ್ಪರರಲ್ಲಿ ಏನು ಅಸಮಾಧಾನ, ಅವರೆಲ್ಲ ಒಟ್ಟಿಗೆ ಯಾಕಿರ್ತಾ ಇದ್ರು, ಏನೋ ಒಂದು ಅಪ್ಪನೋ ತಾತನೋ ಬೈತಾರೆ ಅನ್ನೋ ಒಂದು ಭಯ ಅಂತಕ್ಕಂಥದ್ದು ಅವ್ರನ್ನ ಒಟ್ಟಿಗೆ ಹಿಡಿದಿಟ್ಕೊಳ್ತಾ ಇತ್ತು. ಮತ್ತು ಎಲ್ಲರೂ ಕ ಕೆಲಸ ಮಾಡಬೇಕು, ಆಮೇಲೆ ಎಷ್ಟೇ ಕೆಲಸ ಮಾಡಿದ್ರು ಕೂಡ ಅವರಿಗೆ ಅವರ ಒಂದು ವೈಯಕ್ತಿಕ ಶ್ರಮದ ಹಣ ಅವ್ರ ಕೈಗೆ ಬರ್ತಾ ಇರಲಿಲ್ಲ, ಒಂದು ಒಂದು ಉದ್ದೇಶ. ಇವತ್ತು ಆಮೇಲೆ ಪ್ರಪಂಚ ಮುಂದುವರಿತಾ ಇದೆ. ಇದು ಹೆಂಗೆ ಅಂದರೆ, ಇದು ಒಂದು ರೀತಿಯಲ್ಲಿ ಪರೋಕ್ಷವಾಗಿ ನೀವು ಗಮನಿಸೋದಾದರೆ ಎಷ್ಟೋ ಜನ ಅಲ್ಲಿ ಕೆಲಸ ಮಾಡದೆ ಅಂತಕ್ಕಂಥವ್ರು ಒಬ್ಬ ಅಧೀನ, ಒಬ್ಬ ವ್ಯಕ್ತಿಯ ಅಧೀನದಲ್ಲಿ ಇದ್ದು ಅವ್ರಿಗೆ ಯಾವುದೇ ರೀತಿಯ ವೈಯಕ್ತಿಕ, ಅವರು ಎಷ್ಟೇ ಟ್ಯಾಲೆಂಟೆಡ್ ಆಗಿದ್ದರು, ಎಷ್ಟೇ ಜ್ಞಾನ ಇದ್ದರೂ ಅವರು ವೈಯಕ್ತಿಕವಾಗಿ ಜೀವನದಲ್ಲಿ ಬೆಳೆದು ಸಾಧನೆ ಮಾಡ್ತಕ್ಕಂತಹ ಸಂಭವಗಳು ಬಹಳಷ್ಟು ಕಡಿಮೆ ಇತ್ತು. ಎಷ್ಟೋ ಜನ ಯಾಕೆ ಅಲ್ಲಿಂದ ಆಚೆ ಬಂದರು ಅಂದರೆ ಅವರು ತಮ್ಮ ಒಂದು ಜೀವನದಲ್ಲಿ ಮುಂದೆ ಬರಬೇಕು, ಪ್ರೋಗ್ರೆಸ್ ಅನ್ನತಕ್ಕಂಥದ್ದನ್ನ ಕಾಣಬೇಕು ಅಂದರೆ ಹೊರಗಡೆ ಬಂದ ನಂತರ ಭಾಳಷ್ಟು ಸಾಧನೆಗಳನ್ನು ಮಾಡಿರ್ತಕ್ಕಂಥ ಉದಾಹರಣೆಗಳು ಭಾಳಷ್ಟಿದ್ದಾವೆ. ಇಲ್ಲಿ ನೀವು ಹೇಳ್ತಕ್ಕಂಥ ಅವಿಭಕ್ತ ಕುಟುಂಬಗಳು ಕರೆಕ್ಟಾಗಿ ಇದ್ದಿದ್ದರೆ ಈ ಥರ ಆಗ್ತಾ ಇರಲಿಲ್ಲ. ಅಲ್ಲಿ ಬೇಕಾದಷ್ಟು ಜಗಳಗಳು, ಒಳ ಜಗಳಗಳು, ಅಸಮಾಧಾನ, ಇದು ಜೊತೆಗೆ ಇಲ್ಲಿ ಉದಾಹರಣೆಗೆ ಇಲ್ಲಿ ಅವಿಭಕ್ತ ಕುಟುಂಬಗಳು ಯಾವಾಗ ಮುರಿತಾ ಇದ್ವು ಅಂತಂತಂದರೆ ಅಲ್ಲಿರ್ತಕ್ಕಂಥ ಮಕ್ಕಳು, ಗಂಡು ಮಕ್ಕಳು ಮದುವೆ ಆದ ನಂತರ ಬೇರೆ ಬೇರೆ ಕುಟುಂಬಗಳಿಂದ ಮನೆಗೆ ಹೆಣ್ಮಕ್ಳು ಬಂದಾಗ ಅವರವರಲ್ಲಿ, ನಾನು ಅದನ್ನು ಗಮನಿಸಿದ್ದೀನಿ, ಕ್ಷುಲ್ಲಕ ಕಾರಣಕ್ಕೆ ಅವರವರಲ್ಲಿ ಏನೋ, ಇದು ಇವತ್ತಿಂದಲ್ಲ ಅವತ್ತಿಂದನೂ ನಡ್ಕೊಂಡ್ಬರ್ತಾ ಇರ್ತಕ್ಕಂಥ ಘಟನೆ. ಇವ್ರು ಹೇಳ್ತಾವ್ರೆ ಅವತ್ತು ಎಷ್ಟು ಚೆನ್ನಾಗಿತ್ತು, ಇವತ್ತೆಲ್ಲ ಹೊರಟೋಗಿದೆ ಅಂತ. ಅಲ್ಲ ಸ್ವಾಮಿ, ಈ ಕೌಟುಂಬಿಕ ಕಲಹಗಳು ಇವತ್ತಲ್ಲ, ನೂರಾರು ವರ್ಷಗಳು, ಸಾವಿರಾರು ವರ್ಷಗಳಿಂದನೂ ಪ್ರತಿಯೊಂದು ಕುಟುಂಬದಲ್ಲಿಯೂ ಇದೆ. ಅದನ್ನು ನೀವು ಗಮನಿಸದೇ ಇರಬಹುದು, ಅಥವಾ ನೀವೇನೇನು ವಾದ ಮಾಡ್ತಾ ಇದ್ರೆ ಬಹುಶಃ ನಿಮ್ಮ ಕುಟುಂಬದೇ ನೀವು ಉದಾಹರಣೆ ತೊಗೊಂಡು ಹೇಳ್ತಾ ಇರ್ಬೋದು, ನನಗೆ ಗೊತ್ತಿಲ್ಲ. ಸೊ ಆದರೆ ಕನ್ಕ್ಲೂಷನ್ ಇಷ್ಟೇ. ನೀವು ಹೇಳಿ ನೀವೇನು ಹೇಳ್ತಾ ಇದ್ದೀರಾ, ಕೌಟುಂಬಿಕ ಮೌಲ್ಯಗಳು ಎಲ್ಲಾನು ಹೊರಟೋಗ್ಬಿಟ್ಟವೆ ಅಂತಂದರೆ ನೀವು ಹೇಳೋದಕ್ಕೆ ಎಲ್ಲರೂ ಸತ್ತೋಗ್ಬಿಟ್ಟವೆ. ಇಲ್ಲ ಸರ್, ಹಂಗಲ್ಲ, ತಪ್ಪು. ಅದು ಬದಲಾವಣೆ ಆಗ್ತಾ ಇದೆ, ನಾವು ಒಪ್ಕೊಳ್ತೀವಿ. ಏನೋ ಮುನ್ನೂರು ವರ್ಷದಿಂದ ಏನಿತ್ತಲ್ಲ ಹಂಗೆ ಇವಾಗಲೂ ಇದೆ ಅಂತ ನಾವು ಹೇಳೋಕ್ಕಾಗಲ್ಲ. ಬರೀ ಕುಟುಂಬನೇ ಅಲ್ಲ, ಎಲ್ಲ ಕ್ಷೇತ್ರಗಳಲ್ಲಿಯೂ ಬದಲಾವಣೆ ಅಂತಕ್ಕಂಥದ್ದು ಆಗ್ತಾ ಇದೆ. ಇಲ್ಲೂ ಕೂಡ ಬದಲಾವಣೆ ಅಂತ ಆಗ್ತಾ ಇದೆ. ಅದು ಕಾಲಾಯ ತಸ್ಮೈ ನಮಃ, ಕಾಲಕ್ಕೆ ತಕ್ಕಂತೆ ಬದಲಾವಣೆ ಆಗಲೇಬೇಕು. ಅದನ್ನು ನೀವು ನೋಡೋ ದೃಷ್ಟಿಕೋನ ಕೂಡ ಅಲ್ಲಿ ಮುಖ್ಯ ಆಗುತ್ತೆ ಅಂತ.
ಆ ಮೂರ್ತಿ ಸರ್ ಅವರ ವಾದಕ್ಕೆ ನಮ್ಮ ವೀರೇಶ್ ವಿತ್ತಲಮನಿಯವರು ಏನು ಹೇಳ್ತಾರೆ ಅಂತ.
ಸರ್, ಮೂರ್ತಿ ಸರ್ ಬಹಳಷ್ಟು ಒಂದು ಚೆನ್ನಾಗಿ ಒಂದು ಒಂದು ಕಥೆಯನ್ನ ಹೇಳಿದ್ರು ಅವರು. ಹ್ಮ್ ಬಹುಶಃ ನಡೆದದ್ದು ಅಂತ ಹೇಳ್ತಾರೆ. ಆ ಅದು ಎಷ್ಟರ ಮಟ್ಟಿಗೆ ಸತ್ಯ ಇದೆ ಅಂತ ಅನ್ನೋದು ಅದಕ್ಕೊಂದು ಒಂದು ಪರಾಮರ್ಶೆ ನಾನು ಕೊಡ್ತೇನೆ ಅವ್ರಿಗೆ. ಆ ಮನೆಯೇ ಮೊದಲು ಪಾಠಶಾಲೆ, ತಾಯಿಯೇ ಮೊದಲು ಗುರು ಅಂತ ಹೇಳಿ ಸರ್. ಸೊ ಆ ತಾಯಿಯನ್ನ ನಾವು ಕೊಂದ ಅಂತ ಹೇಳಿದಷ್ಟೇ, ಆ ತಾಯಿ ಅವಂಗ ತಿಳಿಸಿ ಹೇಳ್ಬೋದಿತ್ತು ಅಲ್ವಾ? ಸೊ ಅಲ್ಲಿ ಮೌಲ್ಯಗಳು ಏನಾಗ್ತಾ ಇದೆ ಅಂತಂದ್ರೆ ಕುಸಿದು ಹೋಗ್ತಾ ಇದೆ.
ಯಾಕಪ್ಪ ಕೊಂದೆ?
ಸೊ ಆ ತಾಯಿ ತಿಳಿಸಿ ಹೇಳದಿದ್ದಕ್ಕೆ ಬಹುಶಃ ಆ ಮಗುವಿನಲ್ಲಿ ಪರಿವರ್ತನೆಗಳು ಕೂಡ ಬಹಳಷ್ಟು ಬಹಳಷ್ಟು ಕೆಟ್ಟದಾಗಿ ಪರಿವರ್ತನೆಗಳು ಆಗಿದಾವೆ ಅಲ್ವಾ?
ಆಗಿಲ್ಲ.
ಇದಕ್ಕೆ ಉದಾಹರಣೆಗಳನ್ನಂತಂತಂದ್ರೆ ಪ್ರತ್ಯಕ್ಷ ಸಾಕ್ಷಿಗಳನ್ನು ನಮ್ಮ ಸಮಾಜದೊಳಗಡೆ ನಾವು ನೋಡ್ತಾ ಇದ್ದೇವೆ, ಪ್ರಸ್ತುತ ಕೂಡ ನೋಡ್ತಾ ಇದ್ದೇವೆ. ಆ ಮಗುವಿನಲ್ಲಿ ಕ್ರೌರ್ಯದ ಮನೋಭಾವನೆಯನ್ನ ಹುಟ್ಟು ಹಾಕುವಂತ ಪರಿಸ್ಥಿತಿ ಬಹುಶಃ ಆ ಒಂದು ಮೊಬೈಲ್ ಅವ್ನಿಗೆ ಮಾಡಿದ್ದೆ ಆ ಥರ ಅಲ್ವಾ? ಸೊ ಆ ತಾಯಿಯ ಮನೋಭಾವನೆ, ಆ ತಂದೆಯ ಮನೋಭಾವನೆಗಳು ಸೊ ಅವನಲ್ಲಿ ಇವತ್ತ ಬಹುಶಃ ಏನಾದ್ರು ಇದ್ದಿತ್ತು ಅಂತಂತಂದ್ರೆ ಆ ಬಹುಶಃ ಆ ಮಗು ಆ ತಾಯಿಯನ್ನ ಕೊಲ್ತಾ ಇರ್ಲಿಲ್ಲ. ಅದನ್ನ ಬಹುಶಃ ಅದನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು. ಸೊ ಇದಕ್ಕೆ ಪೂರಕವಾಗಿ ಒಂದು ಮಾತು ಹೇಳ್ತೇನೆ, ದಾಸರು ಹೇಳಿರುವಂತ ಒಂದು ಮಾತು ನನಗೆ ನೆನಪಿಗೆ ಬರ್ತೈತಿ. ಮಾನವ ಜನ್ಮ ದೊಡ್ಡದು, ಅದನ್ನು ಹಾಳು ಮಾಡಿಕೊಳ್ಳುವರು ಹುಚ್ಚಪ್ಪಗಳಿರ ಅಂತ ಹೇಳಿ. ಸೊ ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂತಂದ್ರೆ, ಸೊ ಅಮ್ಮ ಬೈದಳೆಂದು ನೀ ಸಿಟ್ಟಾಗ ಬೇಡ, ಎಷ್ಟೋ ಜನಕ್ಕೆ ತಾಯಿಯ ಬೆಲೆ ಗೊತ್ತಿಲ್ಲ ಇವತ್ತು ಅಲ್ವಾ? ನೋಡಿ ಎಷ್ಟು ಆ ಸುಂದರವಾಗಿರುವಂತಹ ಪದಗಳಂತಂತಂದ್ರೆ, ಅಮ್ಮ ಬೈದಳೆಂದು ನೀ ಸಿಟ್ಟಾಗ ಬೇಡ, ಎಷ್ಟೋ ಜನಕ್ಕೆ ಅಮ್ಮಂದಿರಿಲ್ಲ ಇವತ್ತು. ಅಮ್ಮಂದಿರ್ ಇಲ್ಲದ ಜನಕ್ಕೆ ಗೊತ್ತು ಅಮ್ಮಂದಿರ ಮೌಲ್ಯ ಏನು ಅಂತ ಹೇಳಿ ಅಲ್ವಾ? ಸೊ ಅಕ್ಕ ಅಣ್ಣ ಹೊಡೆದನೆಂದು ನೀ ಮುನಿಯೇ ಬೇಡ, ಅಕ್ಕ ಅಣ್ಣ ಹೊಡೆದನೆಂದು ನೀ ಮುನಿಯೇ ಬೇಡ, ಎಷ್ಟೋ ಜನಕ್ಕ ಅಕ್ಕ ಅಣ್ಣಂದಿರ ಬೆಲೆಯೇ ಗೊತ್ತಿಲ್ಲ ಇವತ್ತೆ ಅಲ್ವಾ? ಸೊ ಅಪ್ಪ ಕೇಳಿದ ಅಪ್ಪ ಕೇಳಿದ್ದೆಲ್ಲ ತಂದು ಕೊಡಲಿಲ್ಲ ಎಂದು ನೀ ಬೇಸರಗೊಳ್ಳಬೇಡ, ಅಪ್ಪ ಕೇಳಿದ್ದೆಲ್ಲ ತಂದು ಕೊಡಲಿಲ್ಲ ಎಂದು ನೀ ಬೇಸರಗೊಳ್ಳಬೇಡ, ಎಷ್ಟೋ ಮಕ್ಕಳು ಅಪ್ಪ ಅಪ್ಪಂದಿರು ಬಾರು ಬಿಟ್ಟು ಮನೆಗೆ ಬಂದೇರೇ ಇರೋದು ಅಂತ ಪರಿಸ್ಥಿತಿಯನ್ನ ಇವತ್ತು ನಾವು ನೋಡಿದ್ದೇವೆ. ಇದು ಪ್ರತ್ಯಕ್ಷ ಸಾಕ್ಷಿಗಳು ಕೂಡ ಇವತ್ತು ಕಾಣ್ತಾ ಇದ್ದೇವೆ ಸಮಾಜದೊಳಗಡೆ. ಅಮ್ಮ ಮಾಡಿದ ತಿಂಡಿ ಚೆನ್ನಾಗಿಲ್ಲ ಅಂತಂದು ನೀ ಬೈಯಬೇಡ ಅಲ್ವಾ? ಅಮ್ಮ ಮಾಡಿದ ತಿಂಡಿ ಚೆನ್ನಾಗಿಲ್ಲ ಎಂದು ನೀ ಮೂಗು ಮುರಿಯಬೇಡ. ಎಷ್ಟೋ ಜನರ ಮನೆಯಲ್ಲಿ ಬೆಳಿಗ್ಗೆ ತಿನ್ನಲಿಕ್ಕೆ ಹಳಸಿದ ಅನ್ನವೂ ಕೂಡ ಇಲ್ಲ ಇವತ್ತು ಪರಿಸ್ಥಿತಿ. ಹಳಸಿದ ಅನ್ನವೂ ಕೂಡ ಇಲ್ಲದ ಪರಿಸ್ಥಿತಿಯನ್ನ ಇವತ್ತು ನಮ್ಮ ಸಮಾಜದೊಳಗಡೆ ನಾವು ನೋಡ್ತಾ ಇರುವಾಗ, ಸೊ ಇವರು ಹುಡ್ಕೊಂಡು ಹೋಗ್ತಾ ಇರುವಂತಹ ಮೌಲ್ಯಗಳು ಹಾಗಾದ್ರೆ ಎಲ್ಲಿದ್ದಾವೆ ಹಾಗಾದ್ರೆ ಎಲ್ಲಿದೆ ಅಂತಂದೇಳಿ ನಾವು ಇವರಿಗೆ ನೇರವಾಗಿ ಪ್ರಶ್ನೆಗಳನ್ನ ಹುಡುಕೊಂಬರಿ ಅಂತ ಹೇಳ್ತಾ ಇದ್ದ ಪರಿಸ್ಥಿತಿ ಇವತ್ತು ಬಂದ್ಬಿಟ್ಟಿದೆ. ಸೊ ಒಂದು ಇದಕ್ಕೆ ಇದಕ್ಕೆ ಪೂರಕವಾಗಿರುವಂತಹ ಉದಾಹರಣೆಗಳನ್ನ ಬಹಳ ಸಮಾಜದಲ್ಲಿ ಬಹಳಷ್ಟು ಆ ಪ್ರತ್ಯಕ್ಷ ಸಾಕ್ಷಿಗಳನ್ನು ನಾವೆಲ್ಲ ನೋಡ್ತಾ ಇದ್ದೇವೆ. ಆ ಇದರ ಜೊತೆ ಜೊತೆಗೆ ಅವರು ಬಹಳಷ್ಟು ಕತೆಗಳನ್ನ ಹುಟ್ಟ ಹುಟ್ಟ ಹಾಕೊಂಡು ಹೇಳ್ತಾ ಇದ್ದಾರೆ. ಬಹುಶಃ ಇವು ಅವರವರ ಕಲ್ಪನೆಗಳನ್ನು ಕೂಡ ಮಿಲುಕಲಾರದಂತ ಒಂದು ದೃಷ್ಟಾಂತಗಳನ್ನ ಅವ್ರು ಹೇಳ್ತಾ ಇದ್ದಾರೆ.
ಕಟ್ತಾ ಇದ್ದಾರೆ.
ಇದ್ರ ಮೇಲೆ ಏನೋ ಗೊತ್ತಾಗತ್ತ, ನಮ್ಮ ಮೌಲ್ಯಗಳು ಇವತ್ತು ಸಮಾಜದೊಳಗಡೆ ಹುಡುಕೊಂಡು ಹೋದ್ರೂ ಕೂಡ, ಆಗಲೇ ಸರ್ ಹೇಳಿದಾಗ ಬ್ಯಾಟ್ರಿ ಹಚ್ಚಿ ಟಾರ್ಚ್ ಹುಡ್ಕೊಂಡು ಇವತ್ತು ಹುಡುಕೋ ಪರಿಸ್ಥಿತಿ ಸಮಾಜದೊಳಗಡೆ ಎದ್ದು ಕಾಣ್ತಾ ಇದೆ ಅಲ್ವಾ? ಸೊ ಹಿಂಗಾಗಿ ಮಾತು ಮನಿ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅನ್ನೋ ಪರಿಸ್ಥಿತಿ ಇವತ್ತು ನಾವು ಬಂದ್ಬಿಟ್ಟಿದೆ.
ಒಲೆ ಕಡೆ
ಅತ್ತೆ ಸೊಸೆಯರ ಜಗಳ ತಗೊಂಡ್ಬಿಟ್ರ ಮುಂದಿನ ಮಾತನ್ಯಾಗ ಹೇಳ್ತಾನೆ, ಅತ್ತೆ ಸೊಸಿ ಜಗಳ ತಗೊಂಡ್ಬಿಟ್ರ ಇವತ್ತು ಸಮಾಜ ಎಷ್ಟೆಲ್ಲ ಒಡೆದು ಹೋಗಿದೆ ಅಂತ ಅನ್ನೋದಕ್ಕ ಪ್ರತ್ಯಕ್ಷ ಸಾಕ್ಷಿಗಳು ಕೇಳಿದಾವೆ. ಸೊ ಸೊಸಿ ಒಂದು ಸ್ಥಳದೊಳಗಡೆ ಕುತ್ಕೊಂಡಿದ್ಲು, it means ಆ ಪಲ್ಲಂಗದ ಮೇಲೆ ಕುತ್ಕೊಂಡಿದ್ಲು. ಸೊ ಅತ್ತಿ ಕಾಲ್ ಕೆದರ್ ಜಗಳಕ್ ಹೋಗ್ತಾಳ. ಅತ್ತಿ ಕೇಳ್ತಾಳ, ಏ ಸೊಸಿ, ನಾ ಆ ಪಲ್ಲಂಗದ ಮೇಲೆ ಕುಂತ್ರ ನೀ ಎಲ್ಲಿ ಹೊಕ್ಕಿದಿ ಅಂತ ಹೇಳಿ. ಆಗ ಸೊಸಿ ಹೇಳ್ತಾಳ, ಆಯ್ತ್ರಿ ಸೊಸಿ, ಆಯ್ತ್ರಿ ಅತ್ತಿರ, ನಿಮ್ಗೆ ಗೌರವ ಕೊಟ್ರೆ ನಾನೇನ್ ಮಾಡ್ತೀರಿ, ಪಲ್ಲಂಗ ಬಿಟ್ಟ ಕಟ್ಟಿ ಮೇಲೆ ಹೊಕ್ಕನ್ರಿ ಅಂತಂದೇಳಿ. ಏ ಸೊಸಿ, ಪಲ್ಲಂಗ ಬಿಟ್ಟ ಕಟ್ಟಿ ಮೇಲೆ ಹೋದ್ರ ನಾ ಕಟ್ಟಿ ಮೇಲೆ ಬಂದ್ರ ನೀ ಎಲ್ಲಿ ಹೊಕ್ಕಿದಿ ಅಂತ ಹೇಳಿ. ಸೊಸಿ ಹೇಳ್ತಾಳ, ಆಯ್ತ್ರಿ ಅತ್ತಿ, ನಿಮ್ಗೆ ಗೌರವ ಕೊಟ್ಟು ನಾನು ಕಟ್ಟಿ ಬಿಟ್ಟು ಅಲ್ಲಿ ಕುರ್ಚಿ ಮ್ಯಾ ಚಾಪಿ ಮೇಲೆ ಹೊಕ್ಕನ್ರಿ ಅಂತಂದೇಳಿ.
ಚಾಪ್ ಚಾಪೆ ಮೇಲೆ ಕೂತ್ಕೊಳ್ಳಿ
ಹೌದಾ, ನಾ ಪಲ್ಲಂಗ ನೀ ಪಲ್ಲಂಗ ಬಿಟ್ಟು ಕಟ್ಟಿ ಬಿಟ್ಟು ಚಾಪಿ ಮೇಲೆ ನಾ ಬಂದ್ ಕುಂತ್ರ ನೀ ಎಲ್ಲಿ ಹೊಕ್ಕಿದಿ ಅಂತಂತ ಹೇಳಿ. ಇಲ್ರಿ, ಚಾಪಿ ತೆಗೆದು ಅಲ್ಲಿ ಒಂದು ಚೌಕ ಬಾಕ್ಸ್ ಮಾಡ್ಕೊಂಡು ಅದ್ರೊಳಗಡೆ ಕುಂದಿರ್ತನ್ರಿ ನಾ ನೆಲದ ಮೇಲೆ ಅಂತ ಹೇಳಿ. ಅವಾಗ ಅತ್ತಿ ಕೇಳ್ತಾಳ, ಹಂಗಂದ್ರೆ ಪಲ್ಲಂಗ ಬಿಟ್ಟು ಕಟ್ಟಿ ಬಿಟ್ಟು ಚಾಪಿ ಬಿಟ್ಟು ಆ ನೆಲದ ಮೇಲೆ ಬಂದು ನಾ ಕುಂತ್ರ ನೀ ಎಲ್ಲಿ ಹೊಕ್ಕಿದಿ ಅಂತಂದೇಳಿ. ಅವಾಗ ಸೊಸಿ ಹೇಳ್ತಾಳ, ಏನಿಲ್ರಿ ಅತ್ತಿ, ಅನಿವಾರ್ಯ, ನಾ ಏನ ಜಗ ಕುಂತಾನಲ್ರಿ, ಜಗ ನಾ ಮೂರ್ ಫೂಟ್ ಕೆಳಗ್ ಇಳಿಸ್ತೇನ್ರಿ, ಮೂರ್ ಫೂಟ್ ಕೆಳಗ್ ಇಳಿಸಿ ಅದ್ರ ಅದ್ರೊಳಗ್ ಕುಂದಿರ್ತೇನ್ರಿ ನಾನು ಅಂತಾಳ. ಅವಾಗ ಅತ್ತಿ ಮತ್ತೂ ಕಾಲ್ ಕೆರೆದು ಜಗಳ ಕೇಳ್ತಾಳ, ಏನಂತಾರೆ, ಪಲ್ಲಂಗ ಬಿಟ್ಟು ಕಟ್ಟಿ ಬಿಟ್ಟು ಚಾಪಿ ಬಿಟ್ಟು ಜಗ ಬಿಟ್ಟು ಆ ಮೂರು ಆ ಮೂರು ಅಡಿ ಒಳಗಡೆ ನೀ ಕುಂತಿಯಲ್ಲ, ಅಲ್ಲಿ ನಿನ್ನೆ ಬಿಸಿ ನಾ ಕುಂತ್ರ ಏನು ಮಾಡ್ತಿದಿ ಅಂತ ಹೇಳಿ. ಅವಾಗ ಸಸಿ ಅಂತಾಳ, ಏನಿಲ್ಲ ಅತ್ತೆರ ಅತ್ತೆರ ಏನಿಲ್ಲ, ನಿಮಗೆ ಇನ್ನೂ ಬಹಳ ಗೌರವ ಕೊಟ್ಟು ಆ ಮೂರ್ ಫೂಟ್ ಅಡಿ ಒಳಗಡೆ ನಿಮ್ಮನ್ನು ಕುಂದಿರ್ಸಿ ಅದ್ರ ಮೇಲೆ ಮಣ್ಣು ಹಾಕಿ ಮಣ್ಣಿನ ಮೇಲೆ ನಾ ಕುಂದಿರ್ತೈತಿ ಅನ್ನೋ ಪರಿಸ್ಥಿತಿ ಇವತ್ತು ಬಂದ್ ಹೋಗೈತಿ. ಸಮಾಜ ನೋಡಾಕತೈತಿ, ಅತ್ತಿ ಸೊಸಿ ಜಗಳ ಎಲ್ಲಿವರೆಗೂ ಬಂದ್ ಹೋಗೈತಿ ಅಂತೇಳಿ. ನಮ್ಮ ಸಂಸಾರ ಆನಂದ ಸಾಗರ ಇದೆಲ್ಲ ಹೋಗೈತಿ, ನಮ್ಮ ಸಂಸಾರ ಹರುಕ ಚದಾರ ಪರಿಸ್ಥಿತಿ ಬಂದೈತಿ.
ಅನ್ನೋ ಕಾಲ. ಒಟ್ ಒಟ್ಟಾರೆ ನಮ್ಮ ವೀರೇಶ್ ಹಿತ್ತಲಮನಿಯವರು ಹಾಸ್ಯಾತ್ಮಕವಾಗಿ ಇನ್ನೂ ಮೌಲ್ಯಗಳು ನಮ್ಮ ಸಮಾಜದಲ್ಲಿ ಇಲ್ಲ ಅಂತಕ್ಕಂಥದ್ದನ್ನು ಸಾಕಷ್ಟು ದೃಷ್ಟಾಂತಗಳ ಮೂಲಕ ಜೊತೆಗೆ ಹಿಂದೆ ಹಳ್ಳಿಯಲ್ಲಿ ಎಷ್ಟು ಮೌಲ್ಯಗಳಿತ್ತು ಅಂತಂದರೆ, ಏನಾದರೂ ಮನೆಯಲ್ಲಿರ್ತಕ್ಕಂಥ ಕುಟುಂಬದ ಹಿರಿಯ ಸದಸ್ಯರು ಹೋಟ್ಲಲ್ಲಿ ಹೋದಾಗ ಅಥವಾ ಇನ್ನೊಂದು ಕಡೆ ಹೋದಾಗ ಯಾರಾದರೂ ಹಿರಿಯರು ಬಂದ ತಕ್ಷಣ ಅಂದರೆ ನಮ್ಮ ಅಣ್ಣ ಇದ್ದಾನೆ, ನಾನು ಹೋಗೋದು ಬೇಡ ಅಂತಕ್ಕಂಥ ಅಷ್ಟು ಗೌರವ. ಅಥವಾ ಮನೇಲಿ ಯಾರಾದರೂ ಹಿರಿಯರು ಬಂದರೆ ಆ ಆ ಕಟ್ಟೆ ಮೇಲೆ ಕೂತಿರ್ತಕ್ಕಂಥ ಚಿಕ್ಕವ್ರು ಏನ್ ಮಾಡ್ತಾ ಇದ್ರು, ಗೌರವಪೂರ್ಣವಾಗಿ ಸೆರಗು ಮುಚ್ಕೊಳ್ಳೋದು ಅಥವಾ ಇನ್ನು ಹೇಳೋದು. ಇವತ್ತಿನ ಕಾಲ ಬದಲಾಗಿದೆ. ಒಂದು ಯಾವುದೋ ಒಂದು ಜೋಕ್ ನೆನಪು ಬರುತ್ತೆ. ಒಬ್ಬ ಬಾರಲ್ಲಿ ಕೂತ್ಕೊಂಡು ಕುಡಿಬೇಕಾದ್ರೆ ಒಬ್ಬ ಕೇಳ್ತಾನಂತೆ, ಏನು ಅಂತಂದ್ರೆ ಅಕ್ಕಪಕ್ಕ ಎದುರು ಬದುರು ಕೂತ್ಕೊಂಡು ಯಾವ ಊರು ನಿಮ್ದು ಅಂತ. ಇಲ್ಲಪ್ಪ ನಂದು ಬೆಂಗಳೂರು. ಏ ನಂದು ಬೆಂಗಳೂರು ಅಂತಾನಂತೆ. ಆಮೇಲೆ ಬೆಂಗಳೂರಲ್ಲಿ ಎಲ್ಲಿದೆ? ಬೆಂಗಳೂರಲ್ಲಿ ನಮ್ಮದು ರಾಜಾಜಿನಗರ. ಅಯ್ಯ ನಂದು ರಾಜಾಜಿನಗರ ಅಂತಾನಂತೆ. ಆಮೇಲೆ ರಾಜಾಜಿನಗರದಲ್ಲಿ ನಿಮ್ಮ ಮನೆಯಲ್ಲಿ ಬರುತ್ತೆ? ನಂದು ಎರಡನೇ ಕ್ರಾಸ್. ಅವ್ನು ನಂದು ಎರಡನೇ ಕ್ರಾಸಲ್ಲಿ ಅಂತ. ಎರಡನೇ ಕ್ರಾಸಲ್ಲಿ ಯಾವ್ದು ಮನೆಯ? ನಂದು ಮಾತೃಶ್ರೀ ನಿಲಯ. ಅಯ್ಯೋ ನಂದು ಮಾತೃಶ್ರೀ ನಿಲಯ ಅಂತಾನಂತೆ. ಪಕ್ಕದಲ್ಲಿ ಇನ್ನೊಬ್ಬ ಕುತ್ಕೊಂಡ್ರೆ ಏನಪ್ಪ ಇವ್ರು ಹಿಂಗೆ ಮಾತಾಡ್ತಾ ಇದಾರೆ ಅಂತ ಕೇಳಿದಾಗ ಅವ್ನು ಹೇಳ್ತಾನೆ, ಏ ಅವ್ರಿಬ್ರು ಅಣ್ಣ ತಮ್ಮ ಹಿಂಗೆ ಕುಡ್ದಾಗ ಹಿಂಗೆ ಮಾತಾಡ್ತಾರೆ ಅಂತಂದ್ರೆ.
ಟೈಮ್ ಪಾಸ್ಗೋಸ್ಕರ ಕೊಡ್ದಾಗತ್ತಲ್ಲ, ಟೈಮ್ ಪಾಸ್ಗೋಸ್ಕರ ಮಾತಾಡ್ತಾ ಇದಾರಂತ ಹೇಳಿ.
ಪರಿಸ್ಥಿತಿ ಅಲ್ಲ, ಇಲ್ಲಿ ಸಂಬಂಧಗಳು ಹೆಂಗ್ ಬಂದಿದೆ ಅಂತಂದ್ರೆ, ಅಣ್ಣ ತಮ್ಮ ಈ ಈ ಸಂಬಂಧಗಳು ಹೆಂಗ್ ಬಂದಿದೆ ಅಂತಂದ್ರೆ, ಒಂದು ಕಾಲದಲ್ಲಿ ಯಾವುದನ್ನ ಸಮಾಜ ಗೌರವ ಕೊಡ್ತಾ ಇತ್ತು ಅದು ಇಲ್ಲ ಅಂತಕ್ಕಂಥದ್ದು ಒಂದು ಹಾಸ್ಯಾತ್ಮಕ. ಹಂಗಂತ ನಾವು ಇಡೀ ಸಮಾಜವೇ ಮೌಲ್ಯರಹಿತವಾಗಿದೆ ಅಂತ ಹೇಳೋದಕ್ಕೆ ಬರೋದಿಲ್ಲ. ಇವತ್ತು ಎಷ್ಟೋ ಕುಟುಂಬಗಳು, ಎಷ್ಟೋ ಸಮಾಜಗಳು ಮೌಲ್ಯದ ಜೊತೆ ಜೊತೆಗೆ ನಮ್ಮ ಕುಟುಂಬದ ಶಿಕ್ಷಣದ ಮೂಲ ಉದ್ದೇಶನೇ ಅಷ್ಟೇ. ಇವತ್ತು ನೀವು ನೋಡಿರ್ಬೋದು, ಆ ಶ್ರವಣ ಕುಮಾರನ ಕಥೆಯನ್ನು ಕೇಳಿರ್ಬೋದು. ತಂದೆ ತಾಯಿಗಳನ್ನು ಅಡ್ಡೆಯಲ್ಲಿ ಹೊತ್ಕೊಂಡು ತೀರ್ಥಯಾತ್ರೆ ಮಾಡಿಸಿರ್ತಕ್ಕಂಥ ನಮ್ಮ ಕಥೆಗಳಲ್ಲಿ, ನಮ್ಮ ಪುರಾಣದ ಕಥೆಗಳಲ್ಲಿ ಅಂತಹ ಮೌಲ್ಯಗಳನ್ನು ಬಿತ್ತಿರ್ತಕ್ಕಂಥದ್ದು. ಆಮೇಲೆ ತಾಯಿಗೋಸ್ಕರ ಆ ಪ್ರತಿಯೊಂದನ್ನು ಕೂಡ ತ್ಯಾಗ ಮಾಡಿರ್ತಕ್ಕಂಥದ್ದನ್ನು ಕೂಡ ನಾವು ಎಷ್ಟೋ ಜನಗಳಲ್ಲಿ ಕಾಣ್ಬೋದು. ಕುಟುಂಬದ ಸದಸ್ಯರು ಇವತ್ತು ತಂದೆ ತಾಯಿ ಅಂತಂದ್ರೆ ಆ ಪ್ರತ್ಯಕ್ಷ ದೇವರು, ತಂದೆ ತಾಯಿನೇ ಪ್ರತ್ಯಕ್ಷ ದೇವರು, ಮಾತೃದೇವೋಭವ ಪಿತೃ ದೇವೋಭವ ಅಂದ ವಾಕ್ಯದ ಪರಿಪಾಲನೆ ಮಾಡ್ತಕ್ಕಂಥದ್ದು ಕೂಡ ನಮ್ಮ ಸಮಾಜದಲ್ಲಿದೆ. ಹಾಗಾಗಿ ವೀರೇಶ್ ಚಿತ್ರಮನಿ ಏನೇ ಹೇಳಿದ್ರು ಕೂಡ ಅದು ಸಂಪೂರ್ಣವಾಗಿ ಒಪ್ಕೊಳ್ಳಿಕ್ಕೆ ಆಗಲ್ಲ ಅಂತ ಅಂದಿದ್ರೆ ನಿಮ್ಮ ವಾದ ಏನು? ಅದಕ್ಕೆ ದೃಷ್ಟಾಂತಗಳೇನು ಕೊಡ್ತೀರಾ?
ಸರ್, ಆಗ್ಲಿಂದ ಕಳೆದ ಸಂಚಿಕೆಯಿಂದಲೂ ಕೂಡ ನಮ್ಮ ಮಿತ್ರರು, ನಮ್ಮ ವಿರೋಧಿ ಮಿತ್ರರು ಏನು ಮಾತಾಡ್ತಾರೆ ಅಂತಂದರೆ, ಎಲ್ಲ ಒಂದೆರಡು ಮೂರು ಬೆ ಬೆರಳೆಣಿಕೆಯಷ್ಟು ಉದಾಹರಣೆಗಳನ್ನು ಅಥವಾ ತಮ್ಮ ಕುಟುಂಬದಲ್ಲೋ ತಮ್ಮ ಸುತ್ತಮುತ್ತಲಿರ್ತಕ್ಕಂಥ ಕುಟುಂಬಗಳಲ್ಲೋ ನೋಡಿರ್ತಕ್ಕಂಥ ಉದಾಹರಣೆವನ್ನೇ ನೋಡ್ತಾ ಹೇಳಿ ಅದೇ ಜಗಾಡಿ ಇಡೀ ಮೌಲ್ಯಗಳನ್ನೇ ಕುಸಿಸ್ತಾ ಇದ್ದಾರೆ.
ಇಟ್ಕೊಂಡು ಅದೇ ಜಗ್ಗಾಡ್ತಿದ್ದಾರೆ ಅಂತೀರ, ಏನು ಇಲ್ವೇ ಇಲ್ಲ ಅನ್ನೋದು
ಏನೂ ಇಲ್ಲ. ಇಡೀ ಭಾರತದ ದೇಶ ಅದು ವಿಸ್ತಾರವಾಗಿ ನೋಡ್ತಾರಲ್ಲ ಅವರು, ಸಮಗ್ರವಾಗಿ ನೋಡ್ತಾರಲ್ಲ, ಸಮಗ್ರವಾಗಿ ನೋಡೋದ್ರ ಮೂಲಕ ಜಗತ್ತಿನಲ್ಲಿ ಯಾವುದೇ ಮೌಲ್ಯಗಳೇ ಇಲ್ಲ, ಮೌಲ್ಯರಹಿತ ಜೀವನವನ್ನು ನಾವೆಲ್ಲರೂ ಸೇರಿ ನಡೆಸ್ತಾ ಇದ್ದೀವಿ, ಅವರು ನಡೆಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹೌದೌದು, ಸಮಗ್ರ ದೃಷ್ಟಿಕೋನದಲ್ಲಿ ನೋಡ್ತಾ ಇದ್ದಾನೆ.
ಹೌದು.
ಯಾಕಂದರೆ ಅವರು ಕೂಡ ಇವಾಗ ಮೌಲ್ಯನೇ ಇಲ್ಲ ಅಂತಂದಾಗ ಅವರು ಕೂಡ ಮೌಲ್ಯರಹಿತವಾಗಿ ಜೀವನ ನಡೆಸ್ತಾ ಇದ್ದಾರೆ ಅಂತ. ಅವರು ಪತಿ ಪತ್ನಿಯಲ್ಲಿರ್ಬೋದು, ತಂದೆ ತಾಯಿಲಿರ್ಬೋದು, ಮಕ್ಕಳಲ್ಲಿರ್ಬೋದು, ಯಾವುದೇ ರೀತಿಯ ಮೌಲ್ಯಗಳಲ್ಲಿ ಇರ್ತಕ್ಕಂಥ ಜೀವನನ ಅವರು ನಡೆಸ್ತಾ ಇದ್ದಾರೆ ಅನ್ನೋದನ್ನು ಜಗತ್ತಿನ ಮುಂದೆ ತೆರೆದು ತೋರಿಸ್ತಾ ಇದ್ದಾರೆ.
ಅವ್ರದ್ದೇ ಎಕ್ಸಾಂಪಲ್ ಹೇಳ್ತಿದ್ದೀರಾ ಅಂತ.
ಇಲ್ಲಿ ಹಾಂ ಅಲ್ಲ ಇಲ್ಲ ಅವ್ರು ಎಲ್ಲ ಎಲ್ಲೂ ಇಲ್ಲ ಅಂತ ಎಲ್ಲ ನೆಗೆಟಿವ್ ವೇಲೇ ನೋಡ್ತಾ ಇದ್ದಾರೆ ಅಂತಂದಾಗ ಅವ್ರ ಮನೇಲೂ ಅದೇ ಇರ್ಬೋದು, ನಮ್ಮ ಮನೇಲೂ ಅದೇ ಇರ್ಬೋದು ಅಂತ ಭಾವನೆ ಬರ್ತೀನಿ. ನಾನು ಸಾಕಷ್ಟು ಉದಾಹರಣೆಗಳನ್ನು ಕೊಟ್ಟು ನಿಮಗೆ ಹೇಳ್ತಾ ಇದ್ದೀನಿ. ನಾನು ಹೇಳಿದೆ, ಹೆಣ್ಣು ಮಕ್ಕಳು ತಂದೆ ತಾಯಿಗಳಿಗೆ ನಾನು ಕಡೆಯವ್ರಿಗೂ ನೋಡ್ಕೋಬೇಕು ಅಂತ ಮಾಡಿರ್ತಕ್ಕಂಥ ಒಂದು ಪಣ, ಅದರಲ್ಲಿ ಯಶಸ್ವಿ ಆಗಿರ್ತಕ್ಕಂಥದ್ದು, ಅದು ಉದಾಹರಣೆ ಹೇಳಿದೆ ನಾನು. ಆಮೇಲೆ ಸಮ್ಮ ಮೌಲ್ಯ ಸಾಂಪ್ರದಾಯಿಕ ಕಟ್ಟುಪಾಡುಗಳನ್ನು ಪಾಲನೆ ಮಾಡದೆ ಒಂದು ಮೌಲ್ಯ ಅನ್ನೋ ಒಂದು ಮೂಢನಂಬಿಕೆ ಇಟ್ಕೊಂಡಿದ್ದಾರೆ ಅವರು. ಸಾಂಪ್ರದಾಯಿಕ ಅವಿಭಕ್ತ ಕುಟುಂಬದಲ್ಲಿ ಆ ಮಟ್ಟಿಗಿತ್ತು, ಯಾರೋ ಹೆದರು ದೊಡ್ಡವ್ರು ಬಂದರೆ ಯಾರು ಸಣ್ಣವ್ರಿಗೆ ಸಣ್ಣವ್ರು ಯಾರು ಕೂತ್ಕೊಳ್ತಾ ಇರಲಿಲ್ಲ, ಸೆರಗನ್ನು ಮುಚ್ಕೊಳ್ತಾ ಇದ್ರು. ಆ ಥರದ್ದೆಲ್ಲ ಸಾಂಪ್ರದಾಯಿಕ ಕಟ್ಟುಪಾಡುಗಳನ್ನೇ ಉದಾಹರಣೆ ಮಾಡಿ ಹೇಳ್ತಾ ಅವರು ಜೀವನ ಮೌಲ್ಯಗಳು ಕುಸಿದೋಗಿದ್ದಾವೆ, ಕೌಟುಂಬಿಕ ಮೌಲ್ಯಗಳು ಕುಸಿದೋಗಿದ್ದಾವೆ ಅಂತ ಹೇಳ್ತಾರೆ. ನಮ್ಮ ಸಂಸಾರ ಅಂತ ಏನೋ ಒಂದು ಹಾಡು ಬೇರೆ ಹೇಳ್ಬಿಟ್ಟು ರಾಡಿ ಆಗಿದೆ ಅಂತ ಹೇಳಿದ್ರು. ಅವರಿಗೆ ಆ ಹಾಡನ್ನು ಹೇಳಿ ಜಗತ್ತನ್ನು ಉದರಾಯ್ ಉದಾ ಉದಾಹರಿಸ್ತಕ್ಕಂಥ ಅವ್ರಿಗೆ ಈ ನಾನು ಹೇಳ್ತಕ್ಕಂಥ ಒಂದು ಹಾಡು ಯಾಕೆ ಕಾಣಲ್ಲ?
ಹೇಳಿ.
ಅವ್ರು ಕೇಳಿಲ್ಲೇನ?
ಜೇನಿನ ಗೂಡು ನಾವೆಲ್ಲ
ಹೋಗೈತೀಗದು,
ಹುಡುಕಿದರು ಜೇನಿಲ್ಲ,
ಬೇರೆಯಾದರೆ ಜೇನಿಲ್ಲ, ಜೇನಿನ ಗೂಡು ನಾವೆಲ್ಲ
ಹುಡುಕಿದ್ರು ಜೇನಿಲ್ಲ.
ಎಷ್ಟೇ ಹುಡುಕಿದ್ರು ಜೇನಿಲ್ಲ.
ಬೇರೆಯಾದರೆ ಜೇನಿಲ್ಲ. ಆ ಹಾಡು ಯಾಕೆ ಕೇಳಿಸಲ್ಲ ಅವ್ರಿಗೆ?
ಕೇಳಿಲ್ಲೇನ ಅವರಿಗೆ? ಅವ್ರಿಗೆ ಅವ್ರಿಗೆ
ಇವತ್ತು ಕೂಡ ಸರ್
ಹೇಳ್ದಲ್ಲ, ಹುಡುಕಿದ್ರು
ಕೇಳಿಲ್ಲದ ಹಾಡು.
ತಾವು ಸಾಗಾಗ್ಬಿಟ್ಟು ಇವತ್ತಿಗೂ ಕೂಡ ಅನಿವಾರ್ಯದಿಂದ ಕೆಲವು ಸಂಬಂಧಗಳಲ್ಲಿ ಮೌಲ್ಯಗಳಲ್ಲಿ ಸ್ವಲ್ಪ ಭಿನ್ನತೆ ಕಾಣ್ತಿರ್ಬೋದು.
ಜೇನಿಲ್ಲ.
ಅದೇ ಭಿನ್ನತೆ ಯಾವ ಲೆಕ್ಕ ಕೇಳ್ತಾ ಇದ್ದೀನಿ ನಾನು, ಮಕ್ಕಳನ್ನ ಪ್ಲೇ ಹೋಮಿಗೆ ಬಿಟ್ಟು ಹೋಗ್ತಕ್ಕಂಥ ಒಂದು ಇದಿರ್ಬೋದು, ಅಥವಾ ಅಜ್ಜ ಅಜ್ಜಿಗಳು ಕತೆ ಹೇಳದೇ ಇರ್ತಕ್ಕಂಥ ಸಂದರ್ಭ ಬರದೇ ಇರ್ಬೋದು. ಯಾಕಂದರೆ ಇವತ್ತು ಅಡ್ವಾನ್ಸ್ ಆಗಿದೆ ಶಿಕ್ಷಣ, ಸ್ಕೂಲಿಗೆ ಹೋಗ್ತಕ್ಕಂಥ ಮಕ್ಕಳು ಬರ್ತಕ್ಕಂಥ ಲೇಟ್ ಆಗುತ್ತೆ, ತದನಂತರ ಟ್ಯೂಷನ್ನು ಬೇರೆ ಬೇರೆ ಹೋಮ್ವರ್ಕ್ ಅವೆಲ್ಲ ಇರೋದ್ರಿಂದ ಅವರಿಗೆ ಅಜ್ಜ ಅಜ್ಜಿ ಕತೆ ಹೇಳದೇ ಇರ್ತಕ್ಕಂಥ ಸಂದರ್ಭಗಳು ಉಂದ ಉಂಟಾಗಿರ್ಬೋದು. ಇವತ್ತು ಕಾಲಘಟ್ಟದಲ್ಲಿ ಆಗಿರ್ತಕ್ಕಂಥ ಬದಲಾವಣೆ ಅದು. ಆ ಬದಲಾವಣೆಗಳನ್ನೇ ಆ ಮೌಲ್ಯಗಳ ಕುಸಿತ ಅಂತ ಹೇಳ್ತಾ ಇದ್ರೆ ಅದು ಮೂರ್ಖತನದ ಪರಮಾವಧಿ ಅನ್ಸುತ್ತೆ. ಸೊ ಹಾಗಾಗಿ ಇಲ್ಲಿ ಇವತ್ತಿಗೂ ಕೂಡ ನೋಡಿ, ಇವತ್ತು ಒಂದು ಮಾತಿದೆ, ವಿದ್ಯೆ ಕಲಿಸದ ಗುರು, ಆ ಬುದ್ಧಿ ಹೇಳದ ತಂದೆ, ಬಿದ್ದಿರಲು ಬಂದು ನೋಡದ ತಾಯಿ ಪರಮ ಶತ್ರುಗಳು ಅಂತ ಒಂದು ಮಾತಿದೆ.
ಶುದ್ಧ ವೈರ್ಯಗಳು ಸರ್ವಜ್ಞ
ಶುದ್ಧವಾಗಿ ಪರಮ ಶತ್ರುಗಳು ಒಂದೇ ಒಂದೇ ಪದ, ಸರ್ವಜ್ಞ ಅಂತಿದೆ.
ಸರ್ವಜ್ಞ ಹ್ಮ್
ಶತ್ರು ವೈರಿ ಎರಡು ಒಂದೇನೆ. ನೀವು ಕನ್ನಡ ಭಾಷೆಯನ್ನ ಉದಾಹರ್ಸಕ್ಕೆ ಹೋಗ್ಬೇಡ್ರಿ ಇಲ್ಲಿ, ಇಲ್ಲಿ ಅದು ಒಂದೇ ಅರ್ಥ ಕೊಡುತ್ತೆ.
ಹೌದು,
ಆದರೆ ಯಾವ ತಾಯಿ, ಯಾವ ಮಗ, ಯಾವ ತಂದೆ ಇವತ್ತು ಆ ಆ ಒಂದು ಕೆಲಸವನ್ನು ಮಾಡ್ತಾ ಇದ್ದಾನೆ? ಇವತ್ತು ಎಷ್ಟು ಮಟ್ಟಿಗೆ ಮೌಲ್ಯ ಇವತ್ತು ಬದಲಾದ ಕಾ ಬದಲಾದ ಕಾಲಘಟ್ಟದಲ್ಲಿ ಇವತ್ತಿಗೂ ಮೌಲ್ಯ ಇದೆ ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳ್ತಾ ಇದ್ದೀನಿ.
ಹೌದು, ಅದಕ್ಕೆ ಕುಸ್ತಿರೋದು.
ಇವತ್ತಿಗೂ ಕೂಡ ಅಲ್ಲಲ್ಲ ತಾಳಿ ಸರ್, ಇವತ್ತಿಗೂ ಕೂಡ ನನ್ನ ಎದುರಾಳಿ ನನ್ನ ಎದುರುಗಡೆ ಕೂತ್ಕೊಂಡಿರ್ತಕ್ಕಂಥ ಕೊಟ್ರೇಶ್ ಸರ್ ಅವರು ಕೂಡ ಶಿಕ್ಷಕರಾಗಿದ್ದಾರೆ, ಪ್ರಾಂಶುಪಾಲರಾಗಿದ್ದಾರೆ. ಅವ್ರ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ಕೊಡಿಸ್ತಾ ಇಲ್ವಾ? ಅವ್ರ ಮನೆಯವ್ರಿಗೆ ಬೇಕಾಗಿರ್ತಕ್ಕಂಥ, ತಂದೆ ತಾಯಿಗಳಿಗೆ ಬೇಕಾಗಿರ್ತಕ್ಕಂಥ ಒಳ್ಳೆ ಔಷಧ ಔಷಧಿ ಉಪಚಾರವನ್ನು ಮಾಡ್ತಾ ಇಲ್ವಾ?
ಮಾಡ್ತಾ ಇಲ್ಲ ಸರ್?
ವಯಸ್ಸಾಗಿದೆ ಅಂದ್ಬಿಟ್ಟು ಕತ್ತೆ ಚಿಕ್ತಾ ಇದ್ದಾರೆ ಅವರು.
ಹಂಗೇನಾರು ಮಾಡ್ತಾ ಇದ್ದೀರಾ?
ಆ ಆ ಥರ ಮೌಲ್ಯಯುತ ಸಂಸಾರದಲ್ಲಿ ಮೌಲ್ಯಯುತ ತಂದೆ ತಾಯಿಗಳಿಗೆ ಹುಟ್ಟಿರ್ತಕ್ಕಂಥ ಮಕ್ಕಳು ತಮ್ಮ ಮುಂದಿನ ಜೀವನದಲ್ಲಿ ಅದೇ ಮೌಲ್ಯವನ್ನು ಮುಂದುವರಿಸ್ಕೊಂಡು ಹೋಗಲ್ಲ ಅಂತ ಏನು ಸಾಕ್ಷಿ ಇದೆ ಅವ್ರಿಗೆ?
ಹ್ಞೂ
ಈಗ ಕೊಟ್ಟೆ ಸರ್ ಮಕ್ಕಳು ಏನೋ ತುಂಬ ಮೌಲ್ಯಯುತವಾಗಿ ದೊಡ್ಡವ್ರು ಬಂದಾಗ ಎದ್ದು ನಿಂತ್ಕೊಂಡು ನಮಸ್ಕಾರ ಅಂತ ಹೇಳಿ ಅವರು ಅವ್ರಿಗೆ ಬೇಕಾಗಿರ್ತಕ್ಕಂಥ ಉಪಚಾರ ಮಾಡ್ಕೊಂಡು ಗುರಿ ಹಿರಿಯರಿಗೆ ಗೌರವ ಕೊಡ್ಕೊಂಡು ತಮ್ಮ ಶಿಕ್ಷಣದಲ್ಲಿ ಇರ್ಬೋದು, ತಮ್ಮ ಕುಟುಂಬದಲ್ಲೂ ಒಂದು ಮೌಲ್ಯಯುತ ಬದುಕನ್ನು ನಡ್ಸ್ಕೊಂಡು ಬಂದಿದ್ದಾರೆ ಅಂತಂದಾಗ ಅವರು ಮುಂದುವರ್ಸ್ಕೊಂಡು ಹೋಗಿ ಹೋಗ್ತಾರೆ. ಅವರು ತಮ್ಮ ಮಕ್ಕಳಿಗೆ ಅದೇ ಕಲಿಸ್ತಾರೆ. ಅದಕ್ಕೆ ಒಂದು ಕಡೆ ಹೇಳ್ತಾರೆ, ಮನೆಯಲ್ಲಿ ಮಕ್ಕಳಿಗೆ ಮೊದಲೇ ಮೌಲ್ಯವನ್ನು ಕಲಿಸ್ಬೇಕಂತೆ. ಕೌಟುಂಬಿಕ ಮೌಲ್ಯಗಳನ್ನು, ಕೌಟುಂಬಿಕ ಪದ್ಧತಿಗಳನ್ನು, ಕೌಟುಂಬಿಕ ರೀತಿ ರಿವಾಜುಗಳನ್ನು ಕಲಿಸಿದ್ರೆ ಅದು ಯಥಾವತ್ತವಾಗಿ ಮುಂದುವರ್ಕೊಂಡು ಹೋಗುತ್ತೆ. ಎಂಥ ಕಾಲಘಟ್ಟದಲ್ಲಿ ಏನೇ ಬದಲಾವಣೆ ಆದರೂ ಕೂಡ ಅದನ್ನು ಯಥಾವತ್ತಾಗಿ ಮುಂದುವರ್ಕೊಂಡು ಹೋಗುತ್ತೆ. ಭಾರತದಂಥ ದೇಶದಲ್ಲಿ ಅದು ಸಾಧ್ಯ ಇದೆ. ಏನು ಬೆರಳೆಣಿಕೆಯಷ್ಟು ಸ್ವಲ್ಪ ಮಟ್ಟಿನ ಜನ ಕುಸ್ತಿ ಹೋಗಿರ್ಬೋದು, ಮೌಲ್ಯಗಳ ಕೆಲವು ಕುಟುಂಬಗಳಲ್ಲಿ ಕುಸ್ತು ಹೋಗಿರ್ಬೋದು.